ಒಂದು ವರ ಇದ್ದಂಗೆ ಎಲ್ಲರಿಗೂ ಕೂಡ. ಈ ಪ್ರಪಂಚದಾದ್ಯಂತ ಕೇವಲ 3 ಸೆಕೆಂಡ್ಸಲ್ಲಿ ಬಿಸಿನೀರು ಬರುವಂಥ ಪ್ರಾಡಕ್ಟ್ ಯಾವುದೂ ಇಲ್ಲ. ಒಂದೇ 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 ಇದೆ ಸರ್. ಇದು ನೀರು ಬಂದಷ್ಟೊತ್ತು ಮಾತ್ರನೇ ಕರೆಂಟ್ ತಗೊಳುತ್ತೆ, ಆನಲ್ಲಿರುತ್ತೆ ಸರ್. ನೀರು ಬರಲಿಲ್ಲ ಅಂದರೆ ಆ ಕರೆಂಟ್ ತಗೊಳ್ಳಲ್ಲ, ಆಟೋಮೆಟಿಕ್ ಆಫ್ ಆಗುತ್ತೆ ಸರ್. ಇಲ್ಲಿಂದ ಬಿಸಿನೀರು ಆಚೆಗೆ ಬರ್ತವೆ. ನೀವು ಎಷ್ಟು ಫೋರ್ಸಾಗಿ ಆದರೆ ತಣ್ಣೀರು ಕೊಡ್ತೀರೋ ಅಷ್ಟು ಫೋರ್ಸಾಗಿ ಬಿಸಿನೀರಾಗಿ ಆಚೆ ಬರ್ತಾ ಇರ್ತವೆ. ನಿಮ್ಗೆ ಏನು ಅಂದರೆ ಇದರಲ್ಲಿ ಅಡ್ವಾಂಟೇಜು ನಿಮಗೆ ನೋಡ್ಕೊಳ್ಳಿ, ಇದು ಈ ಥರ 360 ಡಿಗ್ರೀಸ್ ರೊಟೇಷನ್ ಇರುತ್ತೆ. 60 ಡಿಗ್ರಿ ಟೆಂಪ್ರೇಚರ್ ನೀರು ಒಂದು ಬಕೆಟ್ ತುಂಬ 5 ನಿಮಿಷದಲ್ಲಿ ಬಂದಿರುತ್ತೆ ಸರ್. ನಿಮಗೆ ಪವರ್ ಸೇವಿಂಗ್ ಆಗ್ಬೋದು, ಕರೆಂಟ್ ಸೇವಿಂಗ್ ಆಗ್ಬೋದು, ಟೈಮ್ ಸೇವಿಂಗ್ ಆಗ್ಬೋದು, ನೀರಿನ ಸೇವಿಂಗ್ ಆಗ್ಬೋದು, 100ಕ್ಕೆ 100% ನಡೆಯುತ್ತೆ. 4 ವರ್ಷದಿಂದ ನಮ್ಮ ಕರ್ನಾಟಕದಾದ್ಯಂತ ಸೆಲ್ ಮಾಡ್ತಾ ಇದ್ದೀವಿ ಸರ್. 40,000 ಪೀಸ್ವರೆಗೂ ಸೇಲ್ ಆಗಿದೆ. ಬಿಸಿ ನೀರು ಇದರಲ್ಲೇ ಬರುತ್ತೆ, ತಣ್ಣೀರು ಕೂಡ ಇದರಲ್ಲೇ ಬರುತ್ತೆ ಸರ್. 51 ಡಿಗ್ರಿ, 52 ಡಿಗ್ರಿ ಈ ಥರ ಹೋಗ್ತಾ ಇದೆ. ಆ ಟೆಂಪ್ರೇಚರಲ್ಲಿ ನೀರು ಬರ್ತಾ ಇದೆ ಸರ್. ನೀವು ಇಲ್ಲಿ ನೋಡ್ಕೋಬೋದು, ಹೊಗೆ ಕೂಡ ಬರ್ತಾ ಇದೆ ಸರ್ ಇಲ್ಲಿ. ಇದನ್ನು ಈಗ ನಾನು 53 ಡಿಗ್ರಿ ಟೆಂಪ್ರೇಚರಲ್ಲಿದೆ, ಟಚ್ ಮಾಡಲಿಕ್ಕೆ ಆಗಲ್ಲ ಸರ್, ತುಂಬ ಬಿಸಿ ಇರುತ್ತೆ. ಡೈರೆಕ್ಟಾಗಿ ನಾವು ಸ್ನಾನ ಮಾಡ್ಲಿಕ್ಕೆ ಆಗಲ್ಲ ಇದನ್ನು. ಇದು ಏನಂದರೆ ನಿಮಗೆ ಕೀ ಚೈನ್ ಲೈಟ್ ಸರ್. ಇದು ಕೇವಲ 20 ನಿಮಿಷ ಚಾರ್ಜಿಂಗ್ ಮಾಡಿದ್ರೆ 1 ಅವರಿಂದ 2 ಅವರ್ಸ್ ಬ್ಯಾಕಪ್ ಬರುತ್ತೆ. ತುಂಬ ಚೆನ್ನಾಗಿರುವಂಥ ಪ್ರಾಡಕ್ಟ್ ಸರ್ ಇದು. ಸೆಕ್ಯೂರಿಟಿ ವೈಸ್ ಯೂಸ್ ಮಾಡ್ಕೋಬೋದು, ಬ್ರೈಟ್ನೆಸ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಿಮ್ಮ ಮನೆ ತುಂಬ ಲೈಟ್ ಬರುತ್ತೆ ಸರ್. ಇದು ಒಂದೇ ಒಂದು ಲೈಟ್ ಅಷ್ಟೇನೆ. ಇದನ್ನು ನಾವು ನಿಮಗೆ ಆಫರ್ ಮಾಡ್ತಾ ಇದ್ದೀವಿ. ಮಾತ್ರ ಒಂದು ಟ್ಯಾಪ್ ಗೀಸರ್ ತಗೊಂಡಿದ್ದೀರಾ, ಒಂದು LED ಲೈಟನ್ನು ಫ್ರೀ ಕೊಡ್ತೀವಿ ಸರ್. ನಮ್ಮ NR ಕಾರ್ಪೊರೇಷನಲ್ಲಿ ನೀವು ಯಾವುದೇ ಪ್ರಾಡಕ್ಟ್ ತಗೊಳ್ಳಿ, ಪ್ರತಿ ಪ್ರಾಡಕ್ಟ್ಗೂ ನಿಮ್ಗೆ ಒಂದು ಕೀ ಚೈನ್ ಲೈಟನ್ನು ಕಂಪಲ್ಸರಿ ಫ್ರೀ ಕೊಡ್ತೀವಿ ಸರ್.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಹೌದು
Krushi Geleya ವೀಕ್ಷಕರಿಗೆ, ಸಬ್ಸ್ಕ್ರೈಬರ್ಗೆ ಎಲ್ಲರಿಗೂ ನಮ್ಮ ನಮಸ್ಕಾರ ಸರ್.
ಸರ್, ಇವತ್ತು ಯಾವ ಪ್ರಾಡಕ್ಟ್ ತೋರಿಸ್ತಾ ಇದ್ದೀರಾ, ಅದ್ರ ಬಗ್ಗೆ ಹೇಳಿ ಸರ್.
ಸರ್, ಇವತ್ತು ಬಂದು ನಮ್ಮದು ಟ್ಯಾಪ್ ಗೀಸರ್ ಅಂತ ಹೇಳಿ, ಅದು ಜಾಸ್ತಿ ಒಂದು ಇಂಡಿಯಾದಲ್ಲಿ ಒಂದು ಸೆನ್ಸೇಷನಲ್ ಪ್ರಾಡಕ್ಟ್ ಅಂತ ಹೇಳ್ಬೋದು. ಏಕೆಂದರೆ 3 ಸೆಕೆಂಡ್ಸಲ್ಲಿ ಬಿಸಿ ನೀರು ಕೊಡೋಂತಹ ಪ್ರಾಡಕ್ಟು, ಈ ಒಂದು ವಸ್ತುವು ಈ ಪ್ರಪಂಚದಲ್ಲೇ ಯಾವುದೂ ಇಲ್ಲ ಸರ್. ಫಸ್ಟ್ ಟೈಮು ನಾವು ಹಿಂಗೆ ಬರ್ತಿರೋ ನೀರನ್ನು ಬಿಸಿ ಮಾಡಿಕೊಡೋದಾಗ್ಬೋದು, ಇನ್ಸ್ಟಂಟಾಗಿ ಬಿಸಿನೀರು ಕೊಡೋದಾಗ್ಬೋದು, ಒಂದೇ ಒಂದು ಇರೋಂಥದ್ದು ಟ್ಯಾಪ್ ಗೀಸರ್ ಸರ್. ನಾನು ಇವತ್ತು ಅದ್ರ ಬಗ್ಗೆ ನಿಮಗೆ ಫುಲ್ ಇನ್ಫಾರ್ಮೇಷನ್ ಕೊಡ್ತೀನಿ, ಬನ್ನಿ ಸರ್. ಅದೇ ಇವತ್ತು ಇದೆ ಸರ್ ಟ್ಯಾಪ್ ಗೀಸರ್ ಅಂತ ಹೇಳಿದ್ರೆ ಹೆಸರು ನೋಡಲಿಕ್ಕೆ ತುಂಬ ಚಿಕ್ಕದಾಗಿದೆ, ಎಲ್ಲಿ ಬೇಕಾದ್ರೂ ಸಿಂಪಲಾಗಿ ಹ್ಯಾಂಡಲ್ ಮಾಡ್ಬೋದು. ಇದರಲ್ಲಿ ಇರುವಂಥ ಸ್ಪೆಷಾಲಿಟೀಸ್ ಕೂಡ ಅಷ್ಟೇ ಚೆನ್ನಾಗಿರ್ತವೆ ಸರ್. ನೀವು ಸ್ಟೋರ್ ಟ್ಯಾಂಕ್ ಗೀಸರ್ಗೆ, ಸೋಲಾರ್ಗೆ ಯಾವುದು ಕಂಪೇರ್ ಮಾಡಿಕೊಂಡ್ರು ಕೂಡ ಇದನ್ನು ನೀವು ಅದಕ್ಕೆ ಕಂಪೇರ್ ಮಾಡಲಿಕ್ಕೆ ಆಗಲ್ಲ. ಎರಡನೇದು, ಈ ಪ್ರಾಡಕ್ಟ್ನ ಯುನಿಕ್ನೆಸ್ಸೇ ಬೇರೆ ಇದೆ. ಅವುಗಳೇ ಬೇರೆ ಝೋನ್ ಆಗುತ್ತೆ, ಇವುಗಳು ಬೇರೆ ಝೋನ್ ಆಗುತ್ತೆ ಸರ್. ಅದರಲ್ಲಿ ಕರೆಂಟ್ ಕನ್ಸಂಪ್ಷನ್ ಜಾಸ್ತಿ ಇರುತ್ತೆ. ಸ್ಟೋರ್ ಟ್ಯಾಂಕ್ ಗೀಸರ್ಸ್ ಆಗ್ಬೋದು, ನಿಮಗೆ ಅದೆಲ್ಲ ಟೈಮ್ ಪ್ರಾಸೆಸ್ ಜಾಸ್ತಿ. ಒಂದು ಸಲ ಬಿಸಿನೀರು ಹೀಟ್ ಆದರೆ ಅದು ಎಲ್ಲ ಒಂದು ಝೋನ್ ಪ್ರಾಸೆಸ್ ಅದು ಹೇಳ್ತೇನೆ. ಅದಕ್ಕೆ ಮುಂಚೆ ಇದ್ರ ಬಗ್ಗೆ ನೀಟಾಗಿ ಹೇಳ್ತೀನಿ ಸರ್ ನಾನು. ನೋಡಿ, ಇದನ್ನು ಫಿಟ್ ಮಾಡೋದು ಕೂಡ ಜಾಸ್ತಿ ಸಿಂಪಲ್ ಸರ್. ಇದು ಪ್ಲಂಬರೇ ಆಗಲಿ ಯಾರೇ ಆಗಲಿ ಯಾರೋ ಅವಶ್ಯಕತೆ ಇರಲ್ಲ. ಸಿಂಪಲಾಗಿ ತಗೊಂಡೋಗಿ ನಾವು ಎಲ್ಲಿ ಬೇಕಂದ್ರೆ ಅಲ್ಲಿ ಫಿಟ್ ಮಾಡ್ಕೋಬೋದು. ನಾವು ಟೂರಿಗೆ ಆಗ್ಬೋದು, ಇಲ್ಲ ನಮ್ಮ ಮನೆಗಳಲ್ಲೇ ಆಗ್ಬೋದು, ಏನಾದರೂ ಔಟ್ಡೋರಲ್ಲಿ ಇದು ಔಟ್ಡೋರಲ್ಲೇ ಆಗ್ಬೋದು, ಎಲ್ಲೇ ಆಗ್ಬೋದು, ಆರಾಮಾಗಿ ಫಿಟ್ ಮಾಡ್ಕೋಬೋದು. ನೋಡಿ, ಇದು ನಮ್ಗೆ ಏನು ಅಂದರೆ ನೋಡಿ ಸರ್, ಇದು ಇನ್ಲೈಟ್ ಪೈಪ್ ಬರುತ್ತೆ. ಅಂದರೆ ನಿಮಗೆ ನೀರು ಎಲ್ಲಿಂದಾದರೆ ತಣ್ಣೀರು ಬರುತ್ತೋ ಆ ನೀರನ್ನ ಇಲ್ಲಿ ಕೊಡಬೇಕಾಗುತ್ತೆ. ಇಲ್ಲಿ ಮೇಲೆ ಬಂದು ನಿಮಗೆ ಇಲ್ಲಿಂದ ಬಿಸಿನೀರು ಆಚೆಗೆ ಬರ್ತವೆ. ನೀವು ಎಷ್ಟು ಫೋರ್ಸಾಗಿ ಆದರೆ ತಣ್ಣೀರು ಕೊಡ್ತೀರೋ ಅಷ್ಟು ಫೋರ್ಸಾಗಿ ಬಿಸಿನೀರಾಗಿ ಆಚೆ ಬರ್ತಾ ಇರ್ತವೆ ಸರ್. ಮತ್ತು ಇಷ್ಟೇ ಬರ್ತವೆ, 10 ಲೀಟ್ರ್ ಬರ್ತವೆ, 5 ಲೀಟ್ರ್ ಬರ್ತವೆ ಅಂತ ಏನೂ ಇರಲ್ಲ. ಪ್ರಾಕ್ಟಿಕಲ್ ಆಗಿ ಕೂಡ ನೀಟಾಗಿ ನೋಡ್ತೀನಿ, ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ. ನಿಮ್ಗೆ ಏನು ಅಂದರೆ ಇದರಲ್ಲಿ ಅಡ್ವಾಂಟೇಜು ನಿಮಗೆ ನೋಡ್ಕೊಳ್ಳಿ, ಇದು ಈ ಥರ 360 ಡಿಗ್ರೀಸ್ ರೊಟೇಷನ್ ಇರುತ್ತೆ. ಇದು ನಿಮ್ಗೆ ಏನಪ್ಪ ಅಡ್ವಾಂಟೇಜ್ ಅಂದರೆ, ನಿಮ್ಗೆ ಏನಾದರೂ ಪ್ಲೇಸಸ್ ಚೇಂಜ್ ಮಾಡ್ಕೋಬೇಕಾದ್ರೆ ಒಂದೇ ಪ್ಲೇಸಲ್ಲಿ ಫಿಟ್ ಮಾಡಿದ್ರೆ ಒಂದು 2-3 ಬಕೆಟ್ಸ್ ಇದಾವೆ, ಆ ಪ್ಲೇಸಸನ್ನು ನೀವು ಕಂಜೆಸ್ಟೆಡ್ ಆಗಿ ಈ ಥರ ನೀವು ಆರಾಮಾಗಿ ಒಂದು ಬಕೆಟ್ ಈ ಪ್ಲೇಸಲ್ಲಿದ್ದರು ಇನ್ನೊಂದು ಈ ಕಡೆ ಪ್ಲೇಸಲ್ಲಿದ್ದರು ಕೂಡ ನೀಟಾಗಿ ಈ ಥರ ನೋಡಿ ನೀವು ಆರಾಮಾಗಿ ಈ ಥರ ತುಂಬಿಸ್ಕೊಳ್ಳೋಕ್ಕಾಗ್ಬೋದು, ಯಾವುದಕ್ಕೆ ಆಗ್ಬೋದು, ತುಂಬ ಅನುಕೂಲವಾಗಿರುತ್ತೆ ಸರ್ ಇದು. ಮತ್ತು ನಿಮಗೆ ಸಿಂಕಲ್ಲಿ ನಿಮಗೆ ಬೇಕಾದಾಗ ಫಿಟ್ ಮಾಡಿರ್ತೀರ, ಅಕಸ್ಮಾತಾಗಿ ನಿಮ್ಮ ಸಿಂಕಲ್ಲಿ ಪಾತ್ರೆ ತೊಳಿಬೇಕು, ಆ ಟೈಮಲ್ಲಿ ನಿಮಗೆ ಜಾಸ್ತಿ ಜಾಗ ತಗೊಳ್ತಾ ಇದೆ ಅಂತ ಅನ್ಸಿದಾಗ ಸೈಡಿಂಗ್ ತಿರುಗಿಸ್ಬಿಟ್ಟು ಆರಾಮಾಗಿ ಅದನ್ನ ಯೂಸ್ ಮಾಡ್ಬೋದು. ಅದನ್ನ ನಿಮಗೆ ಪ್ರಾಕ್ಟಿಕಲಾಗಿ ತೋರಿಸ್ಕೊಡ್ತೀನಿ ಯಾವ ಥರ ಅಂತ ಹೇಳಿ. ಈ ಥರ ಸರ್ ನಿಮಗೆ ಭಾರತ ದೇಶದಾದ್ಯಂತ 3 ಸೆಕೆಂಡ್ಸಲ್ಲಿ ಬಿಸಿನೀರು ಬಂತ ಪ್ರಾಡಕ್ಟ್ ಯಾವುದೂ ಇಲ್ಲ, ನಿಮಗೆ ಯಾರು ಕೊಡಲಿಕ್ಕೂ ಆಗಲ್ಲ ಸರ್. ಇದೊಂದು ಆ ಥರ ಝೋನ್ ಪ್ರಾಡಕ್ಟ್ ಸರ್ ಇದು.
ಸೈಡ್ ಎಫೆಕ್ಟ್ ಏನು ಆಗಲ್ಲ ಸರ್ ಇದು?
ಸರ್ ಸೈಡ್ ಎಫೆಕ್ಟ್ಸ್ ಏನೂ ಇರಲ್ಲ ಸರ್. ಇದೇನೆಂದರೆ ಟೋಟಲಿ ಇವಾಗ ಜರ್ಮನ್ ಟೆಕ್ನಾಲಜಿಯಿಂದ ಡಿಸೈನ್ ಆಗಿರೋಂಥ ಪ್ರಾಡಕ್ಟ್ ಇದು. ನಾವು ಈಗ ಆಲ್ರೆಡಿ ಕರ್ನಾಟಕದಾದ್ಯಂತ 40,000 ಪೀಸ್ ಕರ್ನಾಟಕ ಮಾತ್ರನೇ ಕೊಟ್ಟಿದ್ದೇವೆ. ತುಂಬ ಚೆನ್ನಾಗಿದೆ ಸರ್. ಈಗ ಇವಾಗಲೂ ನಮ್ಮ ಕಂಪ್ಲೇಂಟ್ಸ್ ಏನಿಲ್ಲ, ಆರಾಮಾಗಿ ಎಲ್ಲರೂ ಯೂಸ್ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿರುತ್ತೆ ಸರ್ ಪ್ರಾಡಕ್ಟ್ ಅಂತ ಅನ್ನೋದು.
ಸರ್, ಇದು ಕ್ವಾಲಿಟಿ ಬಗ್ಗೆ ಹೇಳಿ, ಯಾವ ಥರ ಕ್ವಾಲಿಟಿ ಬಿಲ್ಡು?
ಹಾಂ, ಕ್ವಾಲಿಟಿ ಬಿಲ್ಡ್ ಬಂದು ನಮಗೆ ನೋಡಿ ಸರ್, ಇದು ಬಾಡಿ ಬಂದು ಪ್ಯೂರ್ ABS body ಬರುತ್ತೆ ಸರ್. ಅಂದರೆ ನಿಮ್ಗೆ ಏನಂದರೆ ಇದು ABS body ಅಂದರೆ ಹೆವಿ ಬಾಡೀಸು, ಅಂದರೆ ಇವೆಲ್ಲ ನಿಮಗೆಲ್ಲ ಮೇಲಿಂದ ಕೆಳಗೆ ಬಿದ್ದರೂ ಒಡೆಯೋ ಚಾನ್ಸ್ ಇರಲ್ಲ. ಮತ್ತು ಹಾರ್ಡ್ ಪ್ಲಾಸ್ಟಿಕ್ ಇರುತ್ತೆ, ಎಷ್ಟೇ ಬಿಸಿ ನೀರು ಬಂದರೂ ಕೂಡ ಅದನ್ನು ತಟ್ಕೊಳ್ಳೋ ಕೆಪಾಸಿಟಿ ಇರುತ್ತೆ ಸರ್. ಅಂಥ ಪ್ಲಾಸ್ಟಿಕ್ಕಿಂದ ಕ್ರಿಯೇಟ್ ಮಾಡಿರೋಂಥ ಬಾಡಿ ಇದು. ಅದ್ರ ಜೊತೆಗೆ ಏನಂದರೆ ಕೆಲವರಿಗೆ ಕೆಲವು ಡೌಟ್ಸ್ ಇರ್ತವೆ, ಒಂದೇ ಗೀಸರಲ್ಲೇ ವೈರ್ ಹೋಗಿದೆ, ಒಂದೇ ಗೀಸರಲ್ಲಿ ನೀರಿಂದ ಆಚೆ ಬರ್ತವೆ, ಹೆಂಗಪ್ಪ ಏನಪ್ಪ ಅಂತ. ಸರ್ ನಮಗೀಗ ಸ್ಟೋರೇಜ್ ಟ್ಯಾಂಕ್ ಗೀಸರ್ಸು ಮನೇಲಿದ್ದಾವೆ, ಅವುಗಳು ಕೂಡ ಒಂದೇ ಟ್ಯಾಂಕಲ್ಲಿ ವೈರ್ ಹೋಗಿದೆ, ಒಂದೇ ಟ್ಯಾಂಕಲ್ಲಿಂದನೇ ಕಾಯಿಲ್ ಕೂಡ ಹೀಟ್ ಆಗುತ್ತೆ. ಒಂದೇ ಹಾಕಿ ಈಗ ಸ್ವಿಚ್ಚಲ್ಲಿ ಆನಲ್ಲಿದ್ದರು ಪ್ಲಗ್ ಕನೆಕ್ಷನಲ್ಲಿದ್ದರೂ ಕೂಡ ಅಲ್ಲಿಂದ ಕೂಡ ನಾವು ನೀರು ತಗೊಳ್ತೀವಲ್ವ ಸರ್. ಮೇಯ್ನ್ ಥಿಂಗ್ ಅದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಏನಿಲ್ಲ, ಟೆಕ್ನಾಲಜಿಯಲ್ಲಿ ಎರಡು ಸೇಮೇನೆ. ಇಂಜಿನಿಯರಿಂಗ್ ಏನಾದರೂ ಇದೆಯೋ ಟೆಕ್ನಾಲಜಿ ಎರಡು ಸೇಮೇ ಬರುತ್ತೆ ನಿಮಗೆ. ಅದು ಕೂಡ ಶಾಕ್ ಪ್ರೂಫ್ ಕಾಯಿಲ್ ಯೂಸ್ ಮಾಡಿರ್ತಾರೆ ಸ್ಟೋರ್ ಟ್ಯಾಂಕ್ ಗೀಸರ್ಸಲ್ಲಿ. ಇದರಲ್ಲೂ ಕೂಡ ಅಷ್ಟೇ ಸರ್, ಟೋಟಲಾಗಿ ಶಾಕ್ ಪ್ರೂಫ್ ಕಾಯಿಲ್ ಯೂಸ್ ಮಾಡಿರ್ತಾರೆ ಸರ್. ಯಾವುದೇ ಥರ ತೊಂದರೆ ಇರೋದಿಲ್ಲ ಸರ್.
ಎಷ್ಟು ಬೆನಿಫಿಟ್ ಇದೆ ಸರ್ ಇದು?
ಸರ್ ಬೆನಿಫಿಟ್ಟು 100ಕ್ಕೆ 100% ಇದೆ. ಅದು ಯಾವ ಥರ ಅಂದರೆ, ಈಗ ಒಂದು ಟ್ಯಾಂಕ್ ಗೀಸರ್ ಒಂದು 10 ಲೀಟ್ರ್ ಅಂದ್ಕೊಳ್ಳೋಣ, 20 ಲೀಟ್ರ್ ಅಂದ್ಕೊಳ್ಳೋಣ ಸರ್. ಅದರಲ್ಲಿ ಎಷ್ಟು ನೀರು ಬೇಕಾದರೂ ಹೀಟ್ ಆಗಬೇಕಾದ್ರೂ 25 ನಿಮಿಷ ಟೈಮ್ ತಗೊಳುತ್ತೆ ಸರ್. ಅದರಲ್ಲಿ ಬರೋ 15 ಲೀಟ್ರ್ ಅಂತ ಒಂದೇ ಬಕೆಟ್ ನೀರೇ ಬರುತ್ತೆ ಸರ್. ನಮಗೆ ಇದರಲ್ಲಿ 5 ನಿಮಿಷದಲ್ಲಿ ಒಂದು ಬಕೆಟ್ ನೀರು ಬಂದ್ಬಿಡುತ್ತೆ ಸರ್. ನಿಮಗೆ ಅದರಲ್ಲಿ ಒಂದು 30-40 ಡಿಗ್ರಿ ಟೆಂಪ್ರೇಚರ್ ಬರುತ್ತೆ. ನಮ್ಮದ್ರಲ್ಲಿ ಇದೆ 60 ಡಿಗ್ರಿ ಟೆಂಪ್ರೇಚರ್ ನೀರು ಒಂದು ಬಕೆಟ್ ತುಂಬ 5 ನಿಮಿಷದಲ್ಲಿ ಬಂದಿರುತ್ತೆ ಸರ್. ನಿಮಗೆ ಅಷ್ಟು ಅಡ್ವಾಂಟೇಜ್ ಇರುತ್ತೆ. ನಿಮ್ಗೆ ಏನಾದರೂ ಒಂದು ಜಗ್ ಬೇಕಿರುತ್ತೆ, 2 ಜಗ್ ಬೇಕಿರುತ್ತೆ, ಇಲ್ಲ ಒಂದು ಬಕೆಟ್ ಬೇಕಿರುತ್ತೆ, ಅರ್ಧ ಬಕೆಟ್ ಬೇಕಿರುತ್ತೆ, ಇಲ್ಲ ಒಂದು 50 ಲೀಟ್ರ್ ಬೇಕಾಗಿರುತ್ತೆ. ಅವೇನಂದ್ರೆ ಸ್ಟೋರ್ ಟ್ಯಾಂಕ್ ಗೀಸರ್ಸು ಪದೇ ಪದೇ ಆನ್ ಮಾಡ್ತಾ ಇರಬೇಕು. ಅಕಸ್ಮಾತಾಗಿ ನಮ್ಗೆ ಒಂದು 5 ಲೀಟ್ರ್ ಬೇಕು, ಇಲ್ಲ ಒಂದು 2 ಲೀಟ್ರ್ ಬೇಕಂತ ಅಂದ್ಕೊಳ್ಳೋಣ ಸರ್. ಆ ಟೈಮಲ್ಲಿ ಏನಂದರೆ ನಮಗೆ ಆಗಿರೋ ಬಿಸಿ ನೀರು ಆಗಿರೋಂಥ ನೀರೆಲ್ಲನೂ 5 ಲೀಟ್ರ್ ಬೇಕಂದರೆ 15 ಲೀಟ್ರ್ ಗೀಸರ್ ಆನ್ ಮಾಡಿದಾಗ 10 ಲೀಟ್ರ್ ನೀರು ವೇಸ್ಟ್ ಆಗೋಗ್ಬಿಡುತ್ತೆ ಸರ್. ಆವಾಗ ಏನಾಗುತ್ತಪ್ಪ ಅಂದರೆ ಕರೆಂಟ್ ವೇಸ್ಟ್ ಆಗುತ್ತೆ, 25 ನಿಮಿಷ ಟೈಮು ವೇಸ್ಟ್ ಆಗುತ್ತೆ ಸರ್. ಮೂರನೇದು ಬಂದು ನಮಗೆ ದುಡ್ಡು ಕೂಡ ವೇಸ್ಟೇ ನಮಗೆ ಆ ಲೆಕ್ಕದಲ್ಲಿ, ನೀರು ಕೂಡ ವೇಸ್ಟೇ, ಎಲ್ಲ ನೀರು ಕೂಡ ವೇಸ್ಟ್ ಆಗಿಬಿಡ್ತವೆ. ಆ ಬಿಸಿನೀರು ಮತ್ತೆ ನಾವು ನೆಕ್ಸ್ಟ್ ಟೈಮ್ ಯೂಸ್ ಮಾಡಲಿಕ್ಕಾಗಲ್ಲ, ಅದನ್ನೆಲ್ಲ ನೀವು ಕ್ಲಿಯರ್ ಮಾಡಿ ಮತ್ತೆ ಯೂಸ್ ಮಾಡ್ಕೋಬೇಕಾಗುತ್ತೆ ಸರ್. ಈ ಥರ ಎಲ್ಲ ಇದೆ. ಅದರಿಂದ ಏನಪ್ಪ ಅಂತಂದರೆ ನಮ್ಗೆ ಒಂದೇ ಒಂದು ಜಗ್ಗು ಬೇಕಂದ್ರೆ ನೀರು ಕೂಡ 3 ಸೆಕೆಂಡ್ಸಲ್ಲಿ ಬರೋ ಕಾರಣ ಇನ್ಸ್ಟೆಂಟಾಗಿ ಬರ್ತವಲ್ವ, ಆಟೋಮೆಟಿಕ್ಕಾಗಿ ನೀವು ಒಂದು ನಿಮಿಷದೊಳಗಡೆ ಒಂದು ಜಗ್ಗು ನೀರನ್ನು ಇಟ್ಕೊಂಡು ಆರಾಮಾಗಿ ನೀವು ನಿಮ್ಮ ಬಿಸಿ ನೀರಿನ ಏನಾದರೆ ವರ್ಕ್ ಇರುತ್ತೋ, ಏನಾದರೆ ಕೆಲಸ ಇರುತ್ತೋ ಅದು ನೀಟಾಗಿ ನೀವು ಕ್ಲಿಯರ್ ಮಾಡಿಕೊಂಡು ನಿಮ್ಮ ಕೆಲಸಕ್ಕೆ ನೀವು ಹೊಟ್ಟೋಗ್ಬಿಡ್ಬೋದು ಸರ್. ಆ ಥರ ಮತ್ತು ಈಗ ಸೋಲಾರ್ಸ್ ಇದ್ದಾವೆ ಮಾರ್ಕೆಟಲ್ಲಿ. ಸೋಲಾರ್ಸು ಮಳೆಗಾಲದಲ್ಲಿ ರನ್ ಆಗಲ್ಲ ಸರ್, ಬಿಸಿಲು ಕಡಿಮೆ ಇರುತ್ತೆ ಮಳೆಗಾಲದಲ್ಲಿ. ಚಳಿಗಾಲದಂತೂ ಅಸಲು ಮಾತಾಡೋಷ್ಟು ಅವಶ್ಯಕತೆ ಇರೋದಿಲ್ಲ. ಆ ಟೈಮಲ್ಲಿ ಕೂಡ ಮತ್ತೆ ನಾವು ಇನ್ಸ್ಟಂಟ್ ಗೀಸರ್ ಇಲ್ಲ ಸ್ಟೋರೇಜ್ ಟ್ಯಾಂಕ್ ಗೀಸರ್ಗೆ ಹೋದರೆ ಸೇಮ್ ಸಿಚುವೇಶನ್ ಆಗುತ್ತೆ ಸರ್. ಅದು ಕೂಡ ಹೆಂಗಾಗುತ್ತಪ್ಪ ಅಂದರೆ ಈಗ ನಮಗೆ ಅದು ಸೇಮ್ ಕರೆಂಟ್ ಚಾರ್ಜ್ ಆಗದೆ ಆಗುತ್ತೆ. ಮತ್ತೆ ಅದರಲ್ಲಿ 25 ನಿಮಿಷ ವೆಯ್ಟ್ ಮಾಡಲೇಬೇಕು. ನಿಮ್ಗೆ 10 ಲೀಟ್ರ್ ಬೇಕಂದ್ರೆ 25 ನಿಮಿಷ ವೆಯ್ಟ್ ಮಾಡಬೇಕು, 25 ಲೀಟ್ರ್ 50 ಲೀಟ್ರ್ ಬೇಕಂದ್ರೆ 25 ನಿಮಿಷ ವೆಯ್ಟ್ ಮಾಡಲೇಬೇಕು ಸರ್. ಅದೇ ಬದಲು ನೀವು ಇದನ್ನೇ ಯೂಸ್ ಮಾಡೋದ್ರಿಂದ ಅದೇ 25 ನಿಮಿಷದಲ್ಲಿ 4-5ರಿಂದ ಒಂದು ಅರ್ಧ ಬಕೆಟ್ ನೀರನ್ನು ಆರಾಮಾಗಿ ಗೀಸರ್ನಲ್ಲಿ ಇಟ್ಕೋಬೋದು ಸರ್.
ಯಾರಿಗೆಲ್ಲ ಉಪಯೋಗ ಸರ್ ಜಾಸ್ತಿ?
ಸರ್ ಎಲ್ಲರಿಗೂ ಉಪಯೋಗನೇ. ಬಿಸಿನೀರಿಗೆ ಯಾರಿಗ್ಯಾರಿಗಾದ್ರೂ ಅವಶ್ಯಕತೆ ಇರುತ್ತೋ ಎಲ್ಲರಿಗೂ ಉಪಯೋಗನೇ. ಇದರಲ್ಲಿ ಎಸ್ಪೆಷಲಿ ಮನೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ ಸರ್, ಅವ್ರಿಗೆ ಬಾಣಂತಿಯರಿಗೆ ಪ್ರತಿ ಅರ್ಧ ಗಂಟೆಗೆ, ಮುಕ್ಕಾಲು ಗಂಟೆಗೆ, ಕಾಲು ಗಂಟೆಗೆ ಕೂಡ ಬಿಸಿನೀರಿನ ಅವಶ್ಯಕತೆ ಇದೆ ಸರ್. ಎರಡನೇದು ಚಿಕ್ಕ ಚಿಕ್ಕ ಮಕ್ಕಳು ಅವರಿಗೆ ಹಾಫ್ ಆನ್ ಅವರ್ 1 ಅವರ್ಗೆ ಕಂಪಲ್ಸರಿ ಬಿಸಿನೀರು ಬೇಕೇ ಬೇಕು ಸರ್. ಅವ್ರಿಗೆ ಮೈ ತೊಳಿಲಿಕ್ಕೆ ಆಗ್ಬೋದು, ಒಂದು ಸ್ವಲ್ಪ ಟೆಂಪ್ರೇಚರ್ ಮೇಂಟೈನ್ ಮಾಡ್ಲಿಕ್ಕೆ ಆಗ್ಬೋದು. ಮನೆಗಳಲ್ಲಿ ಎಲ್ಲ ವಿಷಯದಲ್ಲಿ ಬಿಸಿನೀರು ಕಂಪಲ್ಸರಿ ಬೇಕು. ಪೆರಾಲಿಸಿಸ್ ಈ ಥರ ಸ್ವಲ್ಪ ಡಿಸೀಸಸ್ ಇರ್ತವೆ, ಅವರು ಬಿಸಿ ನೀರಿನಲ್ಲೇ ಕುತ್ಕೊಂಡೇ ಇರಬೇಕಾಗುತ್ತೆ ಸರ್. ಅವರೆಲ್ಲ ಬಾಡಿಯನ್ನೆಲ್ಲ ಬಿಸಿ ನೀರನ್ನು ಬಿಸಿ ಬಿಸಿ ನೀರು ಹಾಕಿ ತೊಳಿಬೇಕಾಗುತ್ತೆ ಸರ್. ಅವರಿಗೆಲ್ಲ ಏನಂದರೆ ಗೀಸರ್ಸ್ ಸಪೋರ್ಟ್ ಮಾಡುತ್ತೆ, ಇಲ್ಲ ಬಟ್ ಇನ್ಸ್ಟಂಟಾಗಿ ಬೇಕು ಅಂದರೆ, ಬೇಗ ವರ್ಕ್ ಆಗಬೇಕು ಅಂದರೆ, ಮನೆಯಲ್ಲಿ ಒಂದು 4 ಜನ ಇದ್ದಾರೆ ಅಂದರೆ, ಒಂದು ಹಸ್ಬೆಂಡು, ಒಂದು ವೈಫು, ಒಂದಿಬ್ಬರು ಮಕ್ಕಳಿದ್ದಾರೆ ಅಂದರೆ ಸರ್ ಏನಾಗುತ್ತೆ ಅಂದರೆ ಹಸ್ಬೆಂಡ್ ಅವರು ಬೇಗ ಜಾಬ್ಗೆ ಹೋಗಬೇಕು. ಬಟ್ ಬೆಳಗ್ಗೆ ಏಳೋದು 8 ಗಂಟೆ 8 ಗಂಟೆನೂ ಆಗುತ್ತೆ. ಬಟ್ ಆ ಟೈಮಲ್ಲಿ ಕಂಜೆಸ್ಟ್ ಟೈಮ್ನ ಯೂಸ್ ಮಾಡಲಿಕ್ಕೆ ನಾವು ಪರ್ಫೆಕ್ಟಾಗಿ ಪ್ಲಾನ್ ಮಾಡ್ಲಿಕ್ಕೆ ಆಗಲ್ಲ. ಆ ಟೈಮಲ್ಲಿ ಏನಪ್ಪ ಅಂದರೆ ಇಂಥ ಇನ್ಸ್ಟೆಂಟ್ ಗೀಸರು ನಮಗೆ ಆ ಸ್ಟೋರೇಜ್ ಗೀಸರ್ ಇದ್ದರೂ ಕೂಡ ಅದ್ರ ಜೊತೆಗೆ ಇಂಥ ಟ್ಯಾಪ್ ಗೀಸರ್ ಒಂದಿರೋದು ಬೆಸ್ಟ್ ಅಡ್ವಾಂಟೇಜ್ ಆಗಿರುತ್ತೆ ಸರ್. ಇವ್ರಿಗೆ ಬೇಕಂದಾಗ ಪಟ್ ಪಟ್ ಅಂತ ನೀರಿನ ಅವಶ್ಯಕತೆ ಮುಗಿಸ್ಕೋಬೋದು. ಅದೇನಂದರೆ 15-20 ನಿಮಿಷ 30 ನಿಮಿಷ ಟೈಮ್ ತಗೊಳ್ಳೋದ್ರಿಂದ ಅದು ಬೇರೆ ಅವರು ಏನೋ ಲಾಂಗ್ ಟೈಮ್ ಯೂಸ್ ಮಾಡೋರಿಗೆ ಅವ್ರು ಸರೋಗುತ್ತೆ. ಬೇಗ ಶಾರ್ಟ್ ಟೈಮಲ್ಲಿ ನೀರು ಬೇಕು ಅಂತ ಅವ್ರಿಗೆ ಬಾಣಂತಿಯರಿಗೆ ಆಗ್ಬೋದು, ಚಿಕ್ಕ ಮಕ್ಕಳಿಗೆ ಆಗ್ಬೋದು, ಬೆಳಿಗ್ಗೆ ಆಫೀಸ್ಗಳಿಗೆ ಸ್ಕೂಲ್ಗಳಿಗೆ ಹೋಗೋ ಚಿಕ್ಕ ಚಿಕ್ಕ ಮಕ್ಕಳಿಗೆ ಆಗ್ಬೋದು, ಇವರಿಗೆಲ್ಲ ಅಡ್ಜಸ್ಟ್ ಮಾಡ್ಬೇಕಾದ್ರೆ ನಂಬರ್ 1 ಆಗಿ ಯೂಸ್ ಆಗುತ್ತೆ ಸರ್. ಮತ್ತು ಬ್ಯಾಚುಲರ್ಸ್ ಇರ್ತಾರೆ, PGಗಳಲ್ಲಿ ಇರ್ತಾರೆ, ಇವರಿಗೆಲ್ಲ ಏನಪ್ಪ ಅಂದರೆ ಬಿಸಿನೀರ ಅನುಕೂಲತೆ ಇರೋದೇ ಇಲ್ಲ ಸರ್. ಮತ್ತು ಔಟ್ ಸೈಡು ಟೂರ್ಸ್ಗೆ, ಪಿಕ್ನಿಕ್ಸ್ಗೆ ಇವ್ರಿಗೆಲ್ಲ ಹೋಗ್ತಿರ್ತಾರೆ, ಹಿಮಾಲಯ ಆ ಸೈಡ್ ಹೋಗ್ತಾರೆ. ಆ ಟೈಮ್ ಆ ಕಡೆ ಏನಂದರೆ ಗೀಸರ್ಸ್ ಹಾಕಿದ್ರು ಕೂಡ ಈಗ ನಮ್ಮ ಲೋಕಲಲ್ಲಿ ತಗೊಳ್ಳೋ ಒಂದು 20 ನಿಮಿಷದ ಬಿಸಿನೀರಿಗೆ 50 ನಿಮಿಷ ಆದರೂ ಅಲ್ಲಿ ಬಿಸಿ ಆಗಲ್ಲ ಸರ್. ಬಟ್ ಅಲ್ಲೇನಂದರೆ ನಿಮ್ಮ ಅದೇ ಹಿಮಾಲಯ ಪ್ರದೇಶದಲ್ಲಿ ಕೂಡ ಇದೇ ಗೀಸರ್ ಯೂಸ್ ಮಾಡಿ 3 ಸೆಕೆಂಡ್ಸಲ್ಲಿ ಬಿಸಿನೀರು ಬರುತ್ತೆ ಸರ್. ಅಂದರೆ ನೀವು ಯೋಚನೆ ಮಾಡ್ಬೋದು ಯಾವ ಥರ ಕ್ರಿಯೇಟ್ ಆಗಿದೆ, ಯಾವ ಥರ ಇದೆ ಪ್ರಾಡಕ್ಟಿನ ಅಲ್ಲಿ ಅಂತ ವ್ಯಾಲ್ಯೂ ಅಂತ ಅನ್ನೋದು, ಒಂದು ಡಿಸೈನ್ ಯಾವ ಥರ ಇದೆ, ಯಾವ ಥರ ಮೆಟೀರಿಯಲ್ಸ್ ಯೂಸ್ ಮಾಡಿದ್ದೀವಿ ಅಂತ ಹೇಳಿ. ಆದ ಕಾರಣ ನಿಮಗೆ ಇಲ್ಲ ಇಂಥವ್ರಿಗೆ ಬೇಕು ಇಂಥವ್ರಿಗೆ ಬೇಡ ಅನ್ನಿಲ್ಲ ಸರ್, ಪ್ರತಿ ಮನೆಗೂ ಕಂಪಲ್ಸರಿ ಬೇಕೇ ಬೇಕಾಗುತ್ತೆ.
ಓಕೆ, ಯಾರು ಜಾಸ್ತಿ ಅತಿ ಹೆಚ್ಚು ಟಾಪ್ ಗೀಸರ್ ಬಳಸ್ತಾರೋ ಅಂತ ಸರ್?
ಹೌದು ಸರ್, ಇದು ಈಗಿನ ಕಾಲದಲ್ಲಿ ಸ್ಕೂಲ್ಗಳಲ್ಲಿ ಜಾಸ್ತಿ ಯೂಸ್ ಮಾಡ್ತಿದ್ದಾರೆ ಸರ್, PGಗಳಲ್ಲಿ ಯೂಸ್ ಮಾಡ್ತಿದ್ದಾರೆ. ಮತ್ತು ಮನೆಯಲ್ಲಿರೋ ಬಾಣಂತಿಯವರು ಅವ್ರ ವಿಷಯದಲ್ಲಿ, ಚಿಕ್ಕ ಮಕ್ಕಳವ್ರ ವಿಷಯದಲ್ಲಿ, ಮತ್ತು ವೃದ್ಧರು ಇರ್ತಾರೆ ಸರ್, ಅವ್ರಿಗೂ ಕೂಡ ಪ್ರತಿ ಅರ್ಧ ಗಂಟೆ 1 ಗಂಟೆ ಎಲ್ಲ ನೀರು ಬೇಕೇ ಬೇಕಾಗುತ್ತೆ. ಅವ್ರಿಗೂ ಕೂಡ ಈ ಚಳಿಗಳಲ್ಲಿ ತಡ್ಕೊಳ್ಳಿಕ್ಕಾಗಲ್ಲ, ಅವ್ರಿಗೂ ಕೂಡ ತುಂಬ ಯೂಸ್ ಆಗುತ್ತೆ ಸರ್. ಇದು ಏನಂದರೆ ಒಂದು ಕುಡಿಲಿಕ್ಕೆ ಯೋಗ್ಯವಾಗಲ್ಲ, ಅದು ಬಿಟ್ಟು ನೀವು ಬಾಡಿಗೆ ನೀವು ಯೂಸ್ ಮಾಡಲಿಕ್ಕೆ ಸ್ನಾನಕ್ಕಾಗ್ಬೋದು, ಇಲ್ವಾ ಮುಖ ಕೈಗಾಲು ತೊಳಿಲಿಕ್ಕೆ ಆಗ್ಬೋದು, ಯಾವುದೇ ವಿಷಯಕ್ಕಾಗ್ಬೋದು ಯೂಸ್ ಮಾಡ್ಕೋಬೋದು ಸರ್.
ಕರೆಂಟ್ ಪವರ್ ಬಿಲ್ ಜಾಸ್ತಿ ಬರ್ಬೋದಾ? ಪವರ್ ಬಿಲ್ ಏನಾದ್ರು ಜಾಸ್ತಿ ಬರ್ಬೋದಾ?
ಸರ್ ಇಲ್ಲಿ ಹೌದು ಸರ್, ಹೌದು ಸರ್. ಸರ್, ನಾವು ನಮ್ಮ ಮಾರ್ಕೆಟ್ನಲ್ಲಿ ಇರುವಂಥ ಸ್ಟೋರ್ ಟ್ಯಾಂಕ್ ಗೀಸರ್ ಕಂಪೇರ್ ಮಾಡಿದಾಗ ಅರ್ಧಕ್ಕರ್ಧ ಕಡಿಮೆ ಬರುತ್ತೆ ಸರ್. ಯಾವ ಥರ ಅಂದರೆ ನಿಮಗೆ ನೋಡಿ, ಒಂದೇ ಜಗ್ ನೀರು ಬೇಕು, ಆ ಟೈಮಲ್ಲಿ ನಿಮಗೆ ಪಟ್ಟಂತ ಪ್ರೊವೈಡ್ ಮಾಡುತ್ತೆ. ಅಲ್ಲಿರೋ 15 ಲೀಟರ್ನ ಹೀಟ್ ಮಾಡಲಿಕ್ಕೆ ಅದು 25 ನಿಮಿಷ ಟೈಮ್ ತಗೊಳ್ತದೆ ಸರ್. ನಿಮ್ಗೆ ಅದೇ 15 ಲೀಟ್ರ್ ಬಿಸಿ ನೀರು ಬೇಕು ಅಂದರೆ 5 ನಿಮಿಷದೊಳಗಡೆ ನೀವು ಇದರಲ್ಲಿ ತಗೋಬೋದು. ನೀವು ಅದಕ್ಕೆ ಇದಕ್ಕೆ ಕಂಪೇರ್ ಮಾಡಿದಾಗ ನಿಮಗೆ ಟೈಮ್ ಸೇವ್ ಆಯಿತು, ಕರೆಂಟ್ ಕೂಡ ಅದೇ ಪ್ರಕಾರವಾಗಿ ಸೇವ್ ಆಗುತ್ತೆ ಸರ್. ಇದು ಏನಪ್ಪ ಅಂದರೆ ನಮಗೆ ಸ್ಟೋರಿ ಟ್ಯಾಂಕ್ ಇದರಲ್ಲಿ ಏನಾಗುತ್ತೆ ಅಂದರೆ ಎಲ್ಲ ನೀರು ಒಂದ್ಸಲ ಆಗಿಬಿಟ್ಟು ಕಾಯ್ಸಕ್ಕಂತ ಹೇಳಿ ಒಂದು ಕಾಯಿಲೆ ಹಾಕಿರ್ತಾರೆ ಒಳಗಡೆ ಸ್ಟೋರ್ ಟ್ಯಾಂಕ್ ಇದರಲ್ಲಿ. ಆ ಟ್ಯಾಂಕ್ ಇದರಲ್ಲಿ ನೀರು ಹೋಗ್ತಾ ಇರ್ತವೆ, ನೀರು ಸ್ಟೋರ್ ಆಗಿ ಅದನ್ನು ಬಿಸಿ ಮಾಡ್ತಾರೆ ಸರ್. ಇದರಲ್ಲಿ ಏನಂದರೆ ನೀರು ಹಿಂಗೆ ಹೋಗ್ತಾ ಇರ್ತವೆ, ಆ ಕಾಯಿಲೆ ಹೀಟ್ ಆಗ್ತಾ ಇರುತ್ತೆ, ನೀರು ಹಿಂಗೆ ಹೀಟಾಗಿ ಆಚೆ ಬರ್ತಾ ಇರ್ತವೆ ಸರ್. ಅಷ್ಟೇ ಸಿಂಪಲ್ ಲಾಜಿಕ್ ಇದು. ಬಟ್ ನಿಮಗೆ ಪವರ್ ಸೇವಿಂಗ್ ಆಗ್ಬೋದು, ಕರೆಂಟ್ ಸೇವಿಂಗ್ ಆಗ್ಬೋದು, ಟೈಮ್ ಸೇವಿಂಗ್ ಆಗ್ಬೋದು, ನೀರಿನ ಸೇವಿಂಗ್ ಆಗ್ಬೋದು, 100ಕ್ಕೆ 100% ನಡೆಯುತ್ತೆ ಸರ್. 4 ವರ್ಷದಿಂದ ನಮ್ಮ ಕರ್ನಾಟಕದಾದ್ಯಂತ ಸೇಲ್ ಮಾಡ್ತಾ ಇದ್ದೀವಿ ಸರ್. ಒಂದು ಹತ್ರ ಹತ್ರ 40,000 ಪೀಸ್ವರೆಗೂ ಸೇಲ್ ಆಗಿದೆ. ಓನ್ಲಿ ನಾವು Bengaluru, ಹೈದರಾಬಾದು, ನಮ್ಮ ಚಿಂತಾಮಣಿಯಿಂದನೇ ನಾವು ಸೇಲ್ ಮಾಡ್ತಿರೋಂಥದ್ದು. ಈಗ ಇಂಡಿಯಾ ವೈಸ್ ಫ್ರಾಂಚೈಸಸ್ ಕೂಡ ಪ್ರೊವೈಡ್ ಮಾಡುವಂಥ ವರ್ಕ್ ನಡೀತಾ ಇದೆ ಸರ್. ಇವರಿಗೆ ಆದ ಕಾರಣ ಏನಾಗುತ್ತೆ ಅಂದರೆ ಸರ್ವೀಸಸ್ ಆಗ್ಬೋದು, ಯಾವುದೇ ವಿಷಯದಲ್ಲಿ ತೊಂದರೆ ಆಗೋದಿಲ್ಲ. ನೆಕ್ಸ್ಟ್ ಟೈಮ್ ಏನಂತಂದರೆ ಇದರಲ್ಲಿ ಸರ್ವೀಸ್ಗೆ ಕೂಡ ಯಾವುದೂ ಇಶ್ಯೂಸ್ ಇರೋದಿಲ್ಲ, ಬಟ್ ಕ್ವಾಲಿಟಿ ಕೂಡ ನಂಬರ್ 1 ಇರುತ್ತೆ ಸರ್.
ಓಕೆ ಸರ್, ಇದು ಬೇಕು ಅಂದರೆ ಹೇಗೆ ತರಿಸ್ಕೊಳ್ಳೋದು ಸರ್ ನೀವು?
ಸರ್, ನೀವು ನಿಮಗೆ ಬೇಕು ಅಂತಂದರೆ ನಾವು ನಿಮ್ಗೆ ಪ್ರೊವೈಡ್ ಮಾಡಿರೋಂಥ ಫೋನ್ ನಂಬರ್ ಕಾಂಟ್ಯಾಕ್ಟ್ ಮಾಡಿ ತಗೋಬೋದು. ಇಲ್ಲಾಂದರೆ ನಮ್ಮ ಆಫೀಸಸ್ ಇದ್ದಾವೆ, 3 ಇದ್ದಾವೆ. ನಮ್ಮ ಆಫೀಸಸ್ ಬಂದು Bengaluru ಒಂದಿದೆ, KR Puram, Bengaluru ಲ್ಲಿ KR Puram ಅನ್ನೋ ಏರಿಯಾದಲ್ಲಿ ಒಂದಿದೆ, ಚಿಂತಾಮಣಿ ಅನ್ನೋ ಏರಿಯಾದಲ್ಲಿ ಒಂದಿದೆ, ಹೈದರಾಬಾದಲ್ಲಿ ಒಂದಿದೆ ಸರ್. 3 ಆಫೀಸಸ್ ಇದ್ದಾವೆ. ನೀವೆಲ್ಲಾದರೂ ಸ್ಪಾಟಿಗೆ ಬಂದು ಪರ್ಚೇಸ್ ಮಾಡ್ಬೋದು. ಇಲ್ಲ ನಾವು ಬರಲಿಕ್ಕಾಗಲ್ಲ, ನಮಗೆ ನಾವು ಬ್ಯುಸಿ ಶೆಡ್ಯೂಲು ಅಂತ ಯೋಚನೆ ಮಾಡೋರಾದರೆ ನಮ್ಮ ಟೆಲಿಕಾಲಿಂಗ್ ಟೀಮ್ ಇದೆ ಸರ್. ನೀವು ನಮ್ಮ ಟೀಮ್ಗೆ ಕಾಲ್ ಮಾಡ್ಬೋದು, ಅವ್ರ ಹತ್ರ ನೀವು ಫುಲ್ ಇನ್ಫಾರ್ಮೇಷನ್ ತಗೊಂಡು ನಂತರ ನೀವು ಪರ್ಚೇಸ್ ಮಾಡ್ಕೋಬೋದು ಸರ್.
ಓಕೆ ಸರ್, ಮಾರ್ಕೆಟಲ್ಲಿ ತುಂಬಾ ಗೀಸರ್ಗಳಿದೆ.
ಹೌದು ಸರ್, ಹೌದು ಸರ್.
ಓಕೆ, ಯಾವುದ್ರ ಬೆಲೆಗಳಿಗೂ ನಿಮ್ಮ ಬೆಲೆ ಏನಿದೆ ಸರ್, ರೇಟ್ ಏನಿದೆ ಸರ್?
ಸರ್, ಮೇಯ್ನ್ ಥಿಂಗ್ ಏನಂದರೆ ನಾವು ಬೆಲೆಗಂದ್ರೂ ಕೂಡ ಕ್ವಾಲಿಟಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತೇವೆ. ಕ್ವಾಲಿಟಿ ಇಂಪಾರ್ಟೆಂಟು. ಏಕೆಂದರೆ ಈಗ ಒಂದು ಮಾತು ಮಾರ್ಕೆಟಲ್ಲಿ ಥರ ಥರ ಗೀಸರ್ಸ್ ಇರ್ಬೋದು, ಥರ ಥರ ಪ್ರಾಡಕ್ಟ್ಸ್ ಇರ್ಬೋದು, ಬಟ್ ಏನಂದರೆ ಕ್ವಾಲಿಟಿ ವೈಸು ಇವೆಲ್ಲ ಕಂಪೇರ್ ಮಾಡ್ಕೊಂಡಾಗ ನಮಗೆ ಮಾರ್ಕೆಟ್ಗೆ ಜಾಸ್ತಿ ಡಿಫ್ರೆನ್ಸ್ ಇರುತ್ತೆ. ಪ್ರೈಸಸಲ್ಲಿ ಕೂಡ 100% ನೀವು ಹೋಗಿ ಮಾರ್ಕೆಟೆಲ್ಲ ಎನ್ಕ್ವೈರಿ ಮಾಡ್ಕೊಳ್ಳಿ ಸರ್. ಕ್ವಾಲಿಟಿ ಕೂಡ ಮಾರ್ಕೆಟೆಲ್ಲ ಎನ್ಕ್ವೈರಿ ಮಾಡ್ಕೊಳ್ಳಿ, ನಿಮ್ಗೆ ಎಲ್ಲಿ ಚೆನ್ನಾಗಿದ್ರೆ ಅಲ್ಲಿ ತಗೊಳ್ಳಿ ಸರ್. ಬಟ್ ಆದಷ್ಟು 99% ನೀವು ನಮ್ಮ ಹತ್ರನೇ ತಗೊಳ್ತೀರಾ ಸರ್.
ಓಕೆ, ಏನು ಪ್ರೈಸ್ ಇದೆ ಸರ್ ಹಂಗಾದ್ರೆ?
ಸರ್, ಇದರ ಪ್ರೈಸ್ ಬಂದು 1800 ರೂಪಾಯಿ ಬರುತ್ತೆ. ಫುಲ್ ಸೆಟ್ ಬರುತ್ತೆ ಸರ್. ನಿಮಗೆ ಆಲ್ ಓವರ್ ಇಂಡಿಯಾ ನಿಮ್ಮ ಮನೆವರೆಗೂ ರೀಚ್ ಆಗುತ್ತೆ. ಫ್ರೀ ಡೆಲಿವರಿ, ಕೊರಿಯರ್ ಫ್ರೀ ಇರುತ್ತೆ ಸರ್ ನಿಮ್ಮ ಮನೆವರೆಗೂ. ಸರ್, ಎಲ್ಲರಿಗೂ ಒಂದು ಡೌಟ್ ಇರುತ್ತೆ, ನಾವು ಗೀಸರನ್ನು ಪರ್ಚೇಸ್ ಮಾಡಿದ ನಂತರ ಮನೆಗೆ ಯಾವ ಥರ ರೀಚ್ ಆಗುತ್ತೆ, ಏನೇನು ಇರ್ತಾವೆ ಅದರಲ್ಲಿ, ಅದನ್ನು ಯಾವ ಥರ ನಾವು ಯೂಸ್ ಮಾಡ್ಕೋಬೇಕು, ಯಾವ ಥರ ಫಿಟ್ ಮಾಡ್ಬೇಕಂತ ಹೇಳಿ ಡೌಟ್ ಇರುತ್ತೆ. ನಾನು ಒಂದ್ಸಲ ನಿಮಗೆ ನಾವೇನಾದರೂ ನಿಮ್ಮ ಮನೆಗೆ ಕಳಿಸ್ತೀವಿ ಕೊರಿಯರನ್ನು, ಅದೇ ಕೊರಿಯರನ್ನು ಆ ಬಾಕ್ಸ್ನ ಓಪನ್ ಮಾಡಿ ನಿಮಗೆ ಏನಿದೆ ಅಂತ ತೋರಿಸ್ಕೊಡ್ತೇನೆ. ಬನ್ನಿ ಸರ್ ಒಂದ್ಸಲ.
ಓಕೆ, ತೋರಿಸ್ಕೊಡಿ.
ನೋಡಿ ಸರ್, ಇದರಲ್ಲಿ ಮೇಯ್ನ್ ಥಿಂಗ್ ಏನಂದರೆ ನಮಗೆ ಗೀಸರ್ ಅಂದರೆ ಏನು, ಯಾಕೆಂದರೆ ಇದು ನ್ಯೂ ಟೆಕ್ನಾಲಜಿ ಇರೋದ್ರಿಂದ ಫಸ್ಟ್ ಥಿಂಗು ನಮ್ಮ ಎಲ್ಲರಿಗೂ ಕನ್ನಡದಲ್ಲೇ ಅರ್ಥ ಆಗಬೇಕಂತ ಹೇಳಿ ಕನ್ನಡದಲ್ಲೇ ನೀಟಾಗಿ ಪ್ರಿಂಟ್ ಮಾಡಿಸಿದ್ದೀವಿ ಸರ್. ಇದೇನಂದರೆ A to Z ನಮ್ಮ ಗೀಸರ್ ಅಂದರೆ ಏನು, ಅದನ್ನು ಯಾವ ಥರ ಯೂಸ್ ಮಾಡಬೇಕು, ಯಾವ ಥರ ಯೂಸ್ ಮಾಡಬಾರ್ದು, ನಮಗೇನಾದರೂ ಅಕಸ್ಮಾತಾಗಿ ಏನಾದ್ರು ಡೌಟ್ಸ್ ಇದ್ರೂ ಕೂಡ ಕ್ಲಿಯರಿಟಿ ಮಾಡ್ಕೊಳ್ಳಿಕ್ಕೆ ನೀಟಾಗಿ ಕನ್ನಡದಲ್ಲಿ A to Z ಪಾಯಿಂಟ್ಸನ್ನು ಪ್ರೊವೈಡ್ ಮಾಡಿದ್ದೀವಿ ಸರ್. ಇದರಲ್ಲಿ ಎಲ್ಲ ಡೌಟ್ಸು ಕ್ಲಿಯರ್ ಆಗಿಬಿಡ್ತಾವೆ. ಇದನ್ನು ಓದಿದ್ರೆ ಒಂದ್ಸಲ ಅವ್ರು ನೀಟಾಗಿ ಕ್ಲಿಯರ್ ಆಗಿಬಿಡುತ್ತೆ ಸರ್ ಅದು. ಮತ್ತು ನಮ್ಮವರು ಕಾಲ್ ಕೂಡ ಮಾಡಲ್ಲ, ಆ ಥರ ಇರುತ್ತೆ ಸರ್ ಇನ್ಫಾರ್ಮೇಷನ್. ಇದು A to Z information ಇರುತ್ತೆ. ಮತ್ತು ಎರಡನೇ ಸರ್, ಇದರಲ್ಲಿ ಮೇನ್ ಥಿಂಗು ಗೀಸರ್ ಬರುತ್ತೆ. ಗೀಸರ್ ಫಿಟ್ಟಿಂಗ್ ಒಂದು ಪೈಪ್ ಬರುತ್ತೆ ಸರ್. ಇದೇನಂದರೆ ನೀವು ನೋಡಿ, ಇದನ್ನು ಈ ಥರ ಫಿಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ವಾಲ್ ಎಲ್ಲಾದರೂ ಇರುತ್ತೆ, ಈ ವಾಲ್ ಪಕ್ಕದಲ್ಲಿ ಒಂದು ಹೋಲ್ ಇರುತ್ತೆ, ಈ ವಾಲ್ಗೆ ಫಿಟ್ ಮಾಡಿಕೊಂಡು ಈ ಥರ ಟೈಟ್ ಮಾಡ್ಕೋಬೇಕಾಗುತ್ತೆ ಸರ್. ಮತ್ತು ನಿಮಗೆ ಇನ್ನೊಂದು ಎರಡು ಈ ಫಿಟ್ಟಿಂಗ್ ಸೆಟ್ಸು ಜಾಸ್ತಿ ಇಂಪಾರ್ಟೆಂಟು. ಏನಕ್ಕೆ ಇಂಪಾರ್ಟೆಂಟ್ ಅಂತಂದರೆ, ನಮ್ಮ ಮನೇಲಿ ಏನಾದರೆ ನಲ್ಲಿ ಇದೆಯೋ ಆ ನಲ್ಲಿಯನ್ನು ತೆಗೆದಾಕ್ಬಿಟ್ಟು ಆ ನಲ್ಲಿ ಪ್ಲೇಸಲ್ಲಿ ಈ ಗೀಸರ್ನ ಫಿಟ್ ಮಾಡ್ಕೋಬೇಕಲ್ವ. ಆ ಟೈಮಲ್ಲಿ ನೋಡಿ ಈ ಥರ ಎಲ್ಬೋ ಇರುತ್ತೆ. ಈಗ ಸ್ವಲ್ಪ ಟೆಪ್ಲೈನ್ ಟೇಪ್ ನಿಮ್ಮ ಸ್ವಂತ ಯೂಸ್ ಮಾಡಿಕೊಂಡು ಇದನ್ನು ಈ ಥರ ಹಾಕ್ಕೊಂಡು ಈ ಥರ ಟೈಟ್ ಮಾಡ್ಕೋಬೇಕಾಗುತ್ತೆ. ಟೈಟ್ ಮಾಡಿಕೊಂಡು ನಮ್ಮ ಮನೇಲಿ ಏನಾದರೆ ನಲ್ಲಿ ಇದೆಯೋ ಆ ನಲ್ಲಿ ಪ್ಲೇಸನ್ನು ನಲ್ಲಿಯನ್ನು ತೆಗೆದಾಕ್ಬಿಟ್ರೆ ಆ ಪ್ಲೇಸಲ್ಲಿ ಥ್ರೆಡ್ ಕಾಣಿಸುತ್ತೆ ಸರ್. ಆ ಥ್ರೆಡ್ ಪ್ಲೇಸಲ್ಲಿ ನಲ್ಲಿ ಪ್ಲೇಸಲ್ಲಿ ಏನಾದರೆ ಥ್ರೆಡ್ ಇರುತ್ತೆ, ಅದೇ ಥ್ರೆಡ್ ಇದರಲ್ಲಿರುತ್ತೆ. ಇದನ್ನು ತಗೊಂಡಾಗ ಅಲ್ಲಿ ಟೈಟ್ ಮಾಡ್ಕೊಳ್ಳೋದು. ಟೈಟ್ ಮಾಡ್ಕೊಂಡ ನಂತರ ನಿಮಗೆ ಇಲ್ಲಿಂದ ಇಲ್ಲಿಗೆ ನಮ್ಮ ಮನೆಗೆ ಎಷ್ಟು ಲೆಂತ್ ಬೇಕು ಪೈಪ್, ಇಷ್ಟು ಲೆಂತ್ ಬೇಕಾ, ಇಷ್ಟು ಲೆಂತ್ ಬೇಕಾ, ಸ್ವಲ್ಪನೇ ಬೇಕಾ ನೋಡ್ಕೊಂಡು ಡಿಪೆಂಡ್ಸ್ ನಾನು ಆ ಪೈಪ್ ಒಂದು ಹಾಕ್ಕೊಂಡು ಫಿಟ್ ಮಾಡ್ಕೋಬೇಕಾಗುತ್ತೆ ಸರ್. ಅಷ್ಟೇ ಸಿಂಪಲ್ ಫಿಟ್ಟಿಂಗು. ಪ್ಲಂಬರ್ ಆಗಲಿ ಯಾರೂ ಆಗಲಿ ಅವಶ್ಯಕತೆ ಇಲ್ಲ ಸರ್ ಇದಕ್ಕೆ. ಯಾರೋ ನೈಪುಣ್ಯರೇ ಬೇಕು ಅಂತ ನಾವು ಯೋಚನೆನೇ ಇಲ್ಲ. ಯಾರು ಬೇಕಾದ್ರೂ ಆರಾಮಾಗಿ ಆ ನಲ್ಲಿ ತೆಗೆದು ನಲ್ಲಿಯನ್ನು ಫಿಟ್ ಮಾಡ್ಕೋಬೋದು ಸರ್.
ನಾವೇ ಫಿಟ್ ಮಾಡ್ಕೋಬೋದು.
ನಾವು ಫಿಟ್ ಮಾಡ್ಕೋಬೋದು. ಮತ್ತು ಇನ್ನೊಂದು ಅಡ್ವಾಂಟೇಜ್ ಏನಪ್ಪ ಇದರಲ್ಲಿ ಅಂದರೆ, ಮತ್ತು ಆ ನಲ್ಲಿ ಜೊತೆ ನಿಮಗೆ ಕೆಲಸ ಇರಲ್ಲ ಸರ್. ಕಾರಣ ಏನಿಲ್ಲ, ಬಿಸಿ ನೀರು ಇದರಲ್ಲೇ ಬರುತ್ತೆ, ತಣ್ಣೀರು ಕೂಡ ಇದರಲ್ಲೇ ಬರುತ್ತೆ ಸರ್. ಮೇನ್ ಥಿಂಗ್ ಇದರಲ್ಲಿ ಅಡ್ವಾಂಟೇಜ್ ಇರೋದ್ರಿಂದ ನಮಗೆ ಆ ನಲ್ಲಿ ಕೆಲಸ ಇರಲ್ಲ ಸರ್. ಮತ್ತೆ ಆ ಥರ ಒಂದ್ಸಲ ಫಿಟ್ ಮಾಡಿದರೆ ಪರ್ಮನೆಂಟ್ ಆಗೋಯ್ತು ಸರ್. ಅಷ್ಟೇ. ಈಗ ಡೈರೆಕ್ಟಾಗಿ ನಿಮಗೆ ಡೆಮೋ ಕೂಡ ತೋರಿಸ್ತೀನಿ, ತಣ್ಣೀರು ಯಾವ ಥರ ಬರುತ್ತೆ, ಬಿಸಿ ನೀರು ಯಾವ ಥರ ಬರುತ್ತೆ, ಅದ್ರ ಜೊತೆ ಸಿಂಕಿಗೆ ಯಾವ ಥರ ಫಿಟ್ ಮಾಡ್ಕೋಬೋದು, ಗೋಡೆಗೆ ಯಾವ ಥರ ಫಿಟ್ ಮಾಡ್ಕೋಬೋದು ಎಲ್ಲ ನೀಟಾಗಿ ತೋರಿಸ್ಕೊಡ್ತೀನಿ ಸರ್.
Okay sir.
ಬನ್ನಿ ಸರ್. ನೋಡಿ ಸರ್, ಈಗ ನಾವು ಸಿಂಪಲ್ಲಾಗಿ ಒಂದು ಸಿಂಕ್ಗೆ ಮನೆಯಲ್ಲಿ ಏನಕ್ಕೆ ಅಂದರೆ ಈ ಸಿಂಕ್ಗೆ ಏನಪ್ಪ ಅವಶ್ಯಕತೆ ಅಂದರೆ, ಬೆಳಗ್ಗೆ ಎದ್ದೊಳ್ತಾರೆ, ಫೇಸ್ ವಾಶ್ ಮಾಡ್ಕೊಳ್ತಾರೆ, ಇಲ್ಲ ಹ್ಯಾಂಡ್ ವಾಶ್ ಮಾಡ್ಕೊಳ್ತಾರೆ ಬೆಳಗ್ಗೆ ಎದ್ದೊಳ್ತಾರೆ, ಇಲ್ಲ ಮನೆಯಲ್ಲಿ ತರಕಾರಿ ಸರ್, ತರಕಾರಿ ಜಾಸ್ತಿ ಇಂಪಾರ್ಟೆಂಟ್ ಈಗಿನ ಕಾಲದಲ್ಲಿ. ಪ್ರತಿ ತರಕಾರಿ ಕೂಡ ಫರ್ಟಿಲೈಸರ್ ಅನ್ನೋದು ಯೂಸ್ ಮಾಡದೆ, ಕೆಮಿಕಲ್ಸ್ ಅನ್ನೋದು ಯೂಸ್ ಮಾಡದೆ, ಫರ್ಟಿಲೈಸರ್ಸ್ ಯೂಸ್ ಮಾಡದೆ ಯಾವುದೂ ಆಗ್ತಿಲ್ಲ. ಮೇನು ಸೊಪ್ಪುಗಳಾಗ್ಬೋದು ಎಲ್ಲನೂ ಅಷ್ಟೇನೆ. ನಮಗೆ ತಣ್ಣೀರಿನಲ್ಲಿ ತೊಳೆದ್ರೆ ಆ ಬ್ಯಾಕ್ಟೀರಿಯಾ ಅಂತ ಅನ್ನೋದು ಹೋಗಲ್ಲ ಸರ್. ಮೇನ್ ಥಿಂಗ್ ಏನಂದ್ರೆ ನಮಗೆ ಒಂದು ಬಿಸಿ ನೀರು ಇರೋದ್ರಿಂದ ಆ ಬ್ಯಾಕ್ಟೀರಿಯಾ ನೀಟಾಗಿ ಓಡೋಗ್ಬಿಡುತ್ತೆ ಸರ್. ಆದ ಕಾರಣ ಏನಂದರೆ ಸಿಂಕ್ಗೆ ಫಿಟ್ ಮಾಡ್ಕೊಳ್ಳೋದ್ರಿಂದ ನಾವು ಫೇಸ್ ವಾಶ್ಗೆ ಆಗ್ಬೋದು, ಇಲ್ಲ ಹ್ಯಾಂಡ್ ವಾಶ್ಗೆ ಆಗ್ಬೋದು, ಆ ಪಾತ್ರೆಗಳು ತೊಳೆಯೋಕ್ಕಾಗ್ಬೋದು, ಜಿಡ್ಡು ಪಾತ್ರೆಗಳು ಜಾಸ್ತಿ ತಲೆನೋವು ಇರ್ತವೆ. ಅದೆಲ್ಲ ಒಂದು ಮನೇಲಿರುವಂಥ ಲೇಡೀಸ್ಗೆ, ಹೆಂಗಸರಿಗೆ ಒಂದು ದೊಡ್ಡ ಟಾಸ್ಕ್ ಅದು ಪಾತ್ರೆ ತೊಳೆಯುವಂಥದ್ದು ಟಾಸ್ಕ್. ಆ ಟಾಸ್ಕಲ್ಲಿ ಈ ಜಿಡ್ಡಿನ ಪಾತ್ರೆಗಳು ನಾವು ಯಾವುದೆಲ್ಲ ಯಾವ ಪಾತ್ರೆಗಾದ್ರೆ ಆಯಿಲ್ ಯೂಸ್ ಮಾಡ್ತೀವೋ ಆ ಪಾತ್ರೆ ತೊಳೆಯೋದಂದರೆ ಜಾಸ್ತಿ ಒಂದು ಟಾಸ್ಕ್ ಸರ್ ಅದು. ಅವರಿಗೆಲ್ಲ ಏನಂದರೆ ಬಿಸಿನೀರು ಬಿಡೋದ್ರಿಂದ ತಟ್ಟಂತ ಇಳಿದೋಗ್ಬಿಡುತ್ತೆ ಸರ್ ಜಿಡ್ಡು ಅಂತ ಅನ್ನೋದು. ಇದು ಬೆಸ್ಟ್ ಅಡ್ವಾಂಟೇಜ್ ಆಗಿರುತ್ತೆ ಸಿಂಕಿಗೆ ಫಿಟ್ ಮಾಡ್ಕೊಳ್ಳೋದ್ರಿಂದ. ಮತ್ತು ಇದರಲ್ಲಿ ನೋಡ್ಕೊಳ್ಳಿ, ನೋಡ್ಕೋಬೋದು ಸರ್ ನೀವು ಇಲ್ಲಿ ಒಂದ್ಸಲ ಬನ್ನಿ.
ಸಿಂಕ್ ಫಿಟ್ ಆಗಿದೆ ಸರ್.
ಸರ್ ಇವಾಗ?
ಆಲ್ರೆಡಿ ಫಿಟ್ ಮಾಡಿದ್ದೀನಿ ಸರ್ ನಾನು ಇದನ್ನು.
ಓಕೆ, ನೆಕ್ಸ್ಟ್ ಯಾವ ಥರ ಕನೆಕ್ಷನ್ ಏನು ಕೊಟ್ಕೋಬೇಕು ಸರ್ ಅದು?
ಹಾಂ, ಈಗ ಸರ್ ಏನಿಲ್ಲ, ಇದೊಂದು ಪ್ಲಗ್ ಇರುತ್ತೆ. ಪ್ಲಗ್ಗನ್ನು ತಗೊಂಡೋಗಿ ನೋಡಿ ಸರ್, ಈ ಥರ ಇದೇನೆಂದರೆ ಸಾಕೆಟು ಕೆಲವರು ಹೇಳ್ತಾರೆ ಮೊಬೈಲ್ ಸಾಕೆಟ್ಗೆ ಆಗ್ಬೋದು ಅಂತ ಹೇಳಿ. ಸರ್, ಯಾವುದೇ ನೀರನ್ನು ಹೀಟ್ ಮಾಡುವಂಥ ಫಿಲಮೆಂಟ್ ಆಗ್ಬೋದು, ಕಾಯಿಲ್ ಆಗ್ಬೋದು, ಯಾವುದು ಕೂಡ ಮೊಬೈಲ್ ಚಾರ್ಜಿಂಗ್ ಹಾಕೋಂಥ ಕಾಯಿಲಿಗೆ ಯಾವುದೇ ಕಾಲಕ್ಕೆ ಯೂಸ್ ಮಾಡಲಿಕ್ಕೆ ಆಗಲ್ಲ ಸರ್. ಹಾಕಿದ್ರೆ ಸುಟ್ಟೋಗುತ್ತೆ. ಯಾಕೆಂದರೆ ನಮಗೆ ಈ ಬಿಸಿ ನೀರನ್ನು ಹೀಟ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ವ್ಯಾಟೇಜ್ ಅಂತ ಅನ್ನೋದು ಕಂಪಲ್ಸರಿ ಫಿಲಮೆಂಟ್ಸನ್ನು ಯಾವುದೇ ಕಂಪನಿ ಆಗ್ಬೋದು ಕಂಪಲ್ಸರಿ ಪ್ರೊವೈಡ್ ಮಾಡಲೇಬೇಕು. ಇಲ್ಲಾಂದರೆ ಬಿಸಿ ನೀರನ್ನು ಬಿಸಿ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಪ್ರಪಂಚದಲ್ಲಿ. ಅದು ಮೇನ್ ಥಿಂಗು. ನೀವು ಆದಷ್ಟು 1.5 square mm wiring ಆಗಿರುವಂಥ ವೈರಿಂಗ್ ಆಗ್ಬೋದು, ಇಲ್ಲ 16 ಆಮ್ ಸಾಕೆಟ್ ಆಗ್ಬೋದು, ಇಲ್ವಾ AH ಕನೆಕ್ಷನ್ ಆಗ್ಬೋದು. ನಿಮ್ಮ ಮನೇಲಿ ಗೀಸರ್ ಇದೆ ಅಂದರೆ ಕಂಪಲ್ಸರಿ AH ಕನೆಕ್ಷನ್ ಯೂಸ್ ಮಾಡ್ತಿರ್ತೀರ. ಮಿಕ್ಸಿ ಇದೆ ಅಂದರೆ ಕೂಡ 16 ಆಮ್ ಸಾಕೆಟ್ ಕಂಪಲ್ಸರಿ ಯೂಸ್ ಮಾಡ್ತಿರ್ತೀರ. ಫ್ರಿಜ್ ಇದ್ರೂ ಕೂಡ 16 ಆಮ್ ಸಾಕೆಟನ್ನು ಕಂಪಲ್ಸರಿ ಯೂಸ್ ಮಾಡ್ತಾ ಇರ್ತೀರ. ಅವ್ರೇನಂದರೆ ಆ ಥರದ್ದು ಇಲ್ಲ ಅಂದರೆ, ಅಷ್ಟು ಇಲ್ಲ ಅಂದರೆ ನಮಗೆ ಒಂದು 150 ರೂಪಾಯಲ್ಲಿ ಮಾರ್ಕೆಟಲ್ಲಿ ಈ ಥರ ಬಾಕ್ಸ್ ಸಿಗುತ್ತೆ. ಇದಕ್ಕೆ ಒಂದು ಸ್ವಲ್ಪ ವೈರಿಂಗ್ ಮಾಡಿಕೊಂಡು ನಮ್ಮ ಏನಾದರೂ ಇದೆಯೋ ಇದನ್ನು ಈ ಥರ ಒಂದು ಬಾಕ್ಸನ್ನು ರೆಡಿ ಮಾಡಿಕೊಂಡು ಆರಾಮಾಗಿ ನೀವು ಈ ಗೀಸರ್ಗೆ ಈ ಥರ ಯೂಸ್ ಮಾಡ್ಕೋಬೋದು ಸರ್. ಇದನ್ನು ನೀವು ಎಷ್ಟೇ ಈ ಥರ ಯೂಸ್ ಮಾಡಿದ್ರೆ ನಿಮಗೆ ಯಾವುದೇ ಥರ ತೊಂದರೆ ಆಗೋದಿಲ್ಲ ಸರ್. ಮೇನ್ ಥಿಂಗ್ ನಿಮಗೆ ಪರ್ಫೆಕ್ಟ್ ಕರೆಂಟ್ ಅನ್ನೋದು ಇದರಿಂದನೇ ಬರುತ್ತೆ ಆ ಥರ. ನೋಡಿ ಸರ್, ಈಗ ನಾನು ನಿಮಗೆ ಇದನ್ನು ಆನ್ ಮಾಡಿ ತೋರಿಸ್ತೇನೆ. ಮೇನ್ ಥಿಂಗ್ ಏನಂದ್ರೆ ನಾನೀಗ ಇನ್ನೂ ಕರೆಂಟ್ಗೆ ಹಾಕಲಿಲ್ಲ ಕನೆಕ್ಷನನ್ನು, ಪ್ಲಗ್ ಇಲ್ಲೇ ಇದೆ. ಬಟ್ ಏನಂದರೆ ಬನ್ನಿ ಒಂದ್ಸಲ ನಿಮಗೆ ತಣ್ಣೀರು ಬಿಸಿನೀರು ಇದು ಯಾವ ಥರ ವರ್ಕ್ ಆಗುತ್ತೆ ಅಂತ ತೋರಿಸ್ಕೊಡ್ತೀನಿ. ಇದು ನೋಡಿ ಸರ್, ಇದು ಟೋಟಲಿ 360 ಡಿಗ್ರಿ ರೊಟೇಷನ್. ನಿಮಗೆ ಈ ಮುಂದೆ ಬೇಕಾ ಹಿಂದೆ ಬೇಕಾ ನೋಡಿ, ಸಿಂಕ್ ಚಿಕ್ಕದಿದೆ, ನಿಮ್ಗೆ ಏನಾದರೂ ಬೇಡಪ್ಪ ಸಿಂಕ್ ಕಡೆ ಅಂದ್ಕೊಂಡಾಗ ಹಿಂದಕ್ಕೆ ತಿರ್ಗಿಸ್ಬಿಡಿ ಸರ್.
ಓಕೆ ಸರ್, ರೆಗ್ಯುಲರಾಗಿ ಹಿಂಗೆ ತಿರುಗಿಸ್ತಾ ಇದ್ದರೆ ಅದು ಲೂಸ್ ಆಗುವಂಥದ್ದು, ಹಾಳಾಗುವಂಥದ್ದು
ಹಾಂ, ಅಷ್ಟೇ ಸರ್, ಲೂಸ್ ಆಗಲ್ಲ, ಹಾಳಾಗಲ್ಲ ಸರ್. ಏನಾಗುತ್ತಂದರೆ ವಾಷರು ಇದು ನಮಗೆ ಇದು ಲಬ್ಬರ್ ವಾಷರ್ ಯೂಸ್ ಮಾಡಿರ್ತೀವಿ ಸರ್. ಲಬ್ಬರ್ ವಾಷರ್ ಯೂಸ್ ಮಾಡಿರೋದ್ರಿಂದ ಏನಾಗುತ್ತೆ ನೋಡಿ sir, threading system separate, washer separate. ನೋಡಿ, ಇದು ತಿರುಗಂಥದ್ದು ಈ ಸಪ್ರೇಟ್ ಬೇರೆ.
ಓಕೆ.
ಹಾಂ, ಮತ್ತು ನಮಗೆ ಥ್ರೆಡ್ ಸಪ್ರೇಟ್ ಆಗಿದೆ. ಇದು ಕಾರಣಕ್ಕೆ ನಮಗೆ ನೀವು ಎಷ್ಟೇ ವರ್ಷ ಇದನ್ನ ರೌಂಡ್ ಮಾಡ್ತಾಯಿದ್ರು ಕೂಡ ಯಾವುದೇ ಥರ ತೊಂದರೆ ಆಗಲ್ಲ ಸರ್. ಎಷ್ಟೇ ನೀವು ಫಸ್ಟಲ್ಲಿ ಏನು ತೊಗೊಂಡಿರ್ತೀರೋ ಅದೇ ಥರ ಇರುತ್ತೆ. ನೀವು ಎಷ್ಟೇ ವರ್ಷ ಅದು ಟರ್ನ್ ಮಾಡಿ ಏನು ಮಾಡಿದ್ರು ಕೂಡ ರಫಾಗಿ ಯೂಸ್ ಮಾಡಿದ್ರು ಅಷ್ಟೇ. ನೋಡಿ, ನೀವು ಇಲ್ಲಿ ನೋಡ್ಬೋದು, ಇದು ಬಂದು ಇಲ್ಲಿ ಲಬ್ಬರ್ ಇದೆ. ಈ ಲಬ್ಬರ್ಸ್ ಏನು ಮಾಡುತ್ತೆ ಅಂದರೆ ಪ್ಲಾಸ್ಟಿಕನ್ನು ಕೂಡ ಡ್ಯಾಮೇಜ್ ಮಾಡ್ದಿರೋ ಸೇಫ್ಟಿಯಾಗಿ ಇದನ್ನ ಟರ್ನ್ ಆಗಲಿಕ್ಕೆ ಸಪೋರ್ಟ್ ಮಾಡುತ್ತೆ ಸರ್. ಮೇನ್ ಥಿಂಗ್ ಇದರಲ್ಲಿ ಬೆಸ್ಟ್ ಅಡ್ವಾಂಟೇಜು ನಮಗಿದು. ನೋಡಿ, ಈ ಥರ ಹಾಕಿದ್ವಿ, ಈ ಥರ ಪ್ರೆಸ್ ಮಾಡಿದ್ವಿ, ಈ ಥರ ಫಿಟ್ ಮಾಡಿ ಈ ಥ್ರೆಡ್ನ ಟೈಟ್ ಮಾಡಿದ್ವಿ ಸರ್. ಈ ಥ್ರೆಡ್ಗೆ ಇದಕ್ಕೆ ಸಂಬಂಧ ಇಲ್ಲ ಸರ್. ನೀವು ಟೈಟ್ ಮಾಡಿದ್ರೆ ಲೂಸ್ ಮಾಡಿದ್ರೆ ಅಂದ್ರೆ ಕೂಡ ಹಿಂಗಿದ್ರು ಕೂಡ ಇದನ್ನು 360 ನೀವು ರೊಟೇಷನ್ ಮಾಡ್ಕೋಬೋದು. ಅದ್ರ ಜೊತೆ ನೋಡಿ, ನೀವು ಎಲ್ಲಿ ಈ ಕಡೆ ಬೇಡ ಬೇಡ ಒಂದು ಕಡೆ ಹಿಂದೆ ತರಿಸ್ಬಿಡಿ ಸರ್, ಅಷ್ಟೇ. ಮತ್ತು ಇದರಲ್ಲಿ ಇನ್ನೊಂದು ಏನಪ್ಪ ಅಂದರೆ ತಣ್ಣೀರು ಬಿಸಿನೀರು ಎರಡೂ ಇದರಲ್ಲೇ ಬರುತ್ತೆ ಅಂತ ಹೇಳಿದೆ ಸರ್. ನಿಮಗೆ ಡೈರೆಕ್ಟ್ ಸಿಂಟೆಕ್ಸಿಂದ ಬರೋ ನೀರು ಇದರಲ್ಲೇ ಬರುತ್ತೆ, ಬಿಸಿ ನೀರು ಕೂಡ ಇದರಲ್ಲೇ ಬರುತ್ತೆ. ಒಂದು ಸಲ ಬನ್ನಿ, ಇಲ್ಲಿ ನಿಮ್ಗೆ ಇಂಡಿಕೇಶನ್ ತೋರಿಸ್ಕೊಡ್ತೀನಿ ಸರ್. ಇಂಡಿಕೇಶನ್ ನೋಡ್ಕೊಳ್ಳಿ, ಇಲ್ಲಿ ಹಾಟ್ ವಾಟರ್ ಅಂತ ನೀಟಾಗಿ ಮೆನ್ಷನ್ ಮಾಡಿದೆ ಸರ್. ಹಾಟ್, HOT hot ಅಂತ, ಕೋಲ್ಡ್ ಅಂತ ಈ ಕಡೆ ಮೆನ್ಷನ್ ಮಾಡಿದೆ ಸರ್. ನೋಡಿ, ಈಗ ಸದ್ಯಕ್ಕೆ ನಾನು ಗೀಸರನ್ನು ಆಫ್ ಮಾಡಿದ್ದೇನೆ. ಈಗ ನೋಡಿ ಸರ್, ಆನ್ ಮಾಡ್ತೇನೆ. ಫಸ್ಟು ತಣ್ಣೀರಿನ ಕಡೆ ತಿರುಗಿಸ್ತೇನೆ. ತಣ್ಣೀರು ಈಗ ತಣ್ಣೀರು ಬರ್ತಾ ಇದೆ ಸರ್, ಓಕೆನಾ. ಮತ್ತೆ ಇದು ನೋಡಿ, ಸೆಂಟ್ರ್ ತಿರುಗಿಸಿದ್ರೆ ಆಫ್ ಆಗುತ್ತೆ. ಮತ್ತೆ ಈ ಕಡೆ ತಿರುಗಿಸಿದ್ರೆ ನಮಗೆ ಬಿಸಿ ನೀರು ಸ್ಟಾರ್ಟ್ ಆಗುತ್ತೆ ಸರ್. ಮೇನ್ ಥಿಂಗ್ ನಾನು ಇನ್ನೂ ಕರೆಂಟ್ಗೆ ಪ್ಲಗ್ ಹಾಕಿಲ್ಲ. ಆದ ಕಾರಣ ಏನಂದರೆ ನಾವೇನಾದರೂ ನೀರನ್ನು ಬಿಟ್ಟಿದ್ದೋ ಅದೇ ನೀರೇ ಬರ್ತಾ ಇದೆ. ಈಗ ನೋಡಿ ಸರ್, ನಾನು ನಿಮಗೆ ಪ್ಲಗ್ಗನ್ನು ಕರೆಂಟ್ಗೆ ಹಾಕ್ತೇನೆ.
ಕರೆಂಟ್ಗೆ ಪ್ಲಗ್ಗನ್ನು ಹಾಕಿದ್ದೇನೆ. ಈಗ ಆನ್ ಮಾಡ್ತಾ ಇದ್ದೀನಿ ಸರ್. ಈಗ ನೋಡಿ, ಇದು ಕೋಲ್ಡ್ ವಾಟರ್ ಸರ್.
ಓಕೆ
ಇದು ಕೋಲ್ಡ್ ವಾಟರು ನಿಮಗೆ ಇದೇ ಇಂಡಿಕೇಶನ್ ತೋರಿಸಿಲ್ಲ ನೋಡಿ. ಈಗ ಆಫ್ ಇದು, ಮತ್ತು ಈಗ ಇದು ಆನು. ಇಂಡಿಕೇಶನ್ ಸ್ಟಾರ್ಟ್ ಆಗಿದೆ ಸರ್. ಇಂಡಿಕೇಶನ್ ಈಗ 28 degrees starting base point ಅದು ನಮ್ಗೆ ಏನಾದರೆ ಬಿಸಿ ಅಂತ ಅನ್ನೋದು. ನೀವು ಒಂದ್ಸಲ ಟಚ್ ಮಾಡಿ ನೋಡ್ಕೋಬೋದು ಸರ್. ಆ ನೀರು ಬಿಸಿ ನೀರು ಸ್ಟಾರ್ಟ್ ಆಗಿದೆ, ಆಲ್ರೆಡಿ ಸ್ಟಾರ್ಟ್ ಆಗಿದೆ. 40 ಡಿಗ್ರಿಯಲ್ಲಿ ಬರ್ತಾ ಇದೆ ಸರ್. ಈಗ ಇದು ಇನ್ನು ನಿಮಗೆ 60 ಡಿಗ್ರಿವರೆಗೂ ಟೆಂಪರೇಚರ್ ಅಂತ ಅನ್ನೋದು ಬರುತ್ತೆ. ಬಟ್ ನಿಮಗೆ ನೀವು ಹೊಗೆ ಕೂಡ ಗಮನಿಸ್ಬೋದು, ಆಗಲೇ ಸ್ಟಾರ್ಟ್ ಆಗಿದೆ ಸರ್.
ಓಕೆ 60 ಡಿಗ್ರಿ ಅದು ಬಿಸಿ ತುಂಬ ಹೀಟ್ ಆಗುತ್ತಲ್ಲ ಸರ್ ಅದು?
ಹೌದು ಸರ್.
ಆಗ ಎರಡು ತಣ್ಣೀರು ಬಿಸಿನೀರು ಎರಡು ಬರುವ ಥರ ಮಾಡ್ಕೋಬೋದಾ?
ಸರ್ ಮಿಕ್ಸ್ ಮಾಡಲಿಕ್ಕೆ ಆಗಲ್ಲ. ಬಟ್ ಏನಂದರೆ ನೀವೇನಾದರೂ ಒಂದು ಬೌಲಲ್ಲಿ ನೀರನ್ನು ಇಟ್ಕೊಂಡು ಮತ್ತೆ ಅದ್ರ ಜೊತೆಗೆ ತಣ್ಣೀರನ್ನು ಮಿಕ್ಸ್ ಮಾಡ್ಕೊಂಡು ಯೂಸ್ ಮಾಡ್ಕೋಬೇಕಾಗುತ್ತೆ ಸರ್. ನೀವು ಅಬ್ಸರ್ವ್ ಮಾಡ್ಬೋದು, ಇನ್ನೂ ಒಂದು ಕರೆಕ್ಟಾಗಿ ಒಂದು ನಿಮಿಷ ಕೂಡ ಆಗಲಿಲ್ಲ, ಆಗಲೇ 58 59 ಡಿಗ್ರಿ ಟೆಂಪ್ರೇಚರ್ ಬರ್ತಾ ಇದೆ. ನೀವು ಹೊಗೆಯನ್ನು ಕೂಡ ಅಬ್ಸರ್ವ್ ಮಾಡ್ಬೋದು ಸರ್ ಇಲ್ಲಿ ಈ ಥರ ಸರ್. ನೋಡಿ ಸರ್, ಈಗ 3 ಸೆಕೆಂಡ್ಸಲ್ಲಿ ಬಿಸಿನೀರು ಹೆಂಗಪ್ಪ ಅಂತ ಹೇಳಿ ಕ್ವಶನ್ ಆಗಿದ್ರೆ ನನಗೆ ನೀವು. ನೋಡಿ ಸರ್, ಇದು ಈಗ ನೋಡಿ ತಣ್ಣೀರು ಕಡೆ ಬಿಟ್ಟಿದ್ದೇನೆ, ತಣ್ಣೀರು ಬರ್ತಾ ಇದೆ ಸರ್. ಈಗ ನೋಡಿ ಸೆಂಟ್ರಲ್ ಆಫ್ ಇದೆ ಅಲ್ವಾ, ಆಫ್ ಮಾಡಿದ್ದೇನೆ. ನೋಡಿ ಸರ್, ಈ ಕಡೆ ಬಿಸಿನೀರು ಕಡೆ ತಿರ್ಸಿದ್ದೀನಿ ಸರ್. ಈಗ ಇಲ್ಲಿ ಡಿಸ್ಪ್ಲೇ ಆನ್ ಆಗಿದೆ ಅಂದರೆ ಬಿಸಿನೀರು ಸ್ಟಾರ್ಟ್ ಆಗಿದೆ ಅಂತಲೇ ಅರ್ಥ ಸರ್. ಫಿಲ್ಮೆಂಟ್ ಕಾಯಿಲ್ ಹೀಟ್ ಆಗಲಿ ಸ್ಟಾರ್ಟ್ ಆಗಿರುತ್ತೆ ಎಲ್ಲ. ನೋಡಿ ಸರ್, 3 ಸೆಕೆಂಡ್ಸಲ್ಲಿ ಉಗುರು ಬೆಚ್ಚನೆ ಆಗಿದೆ ಪಟ್ ಪಟ್ ಅಂತ ನೋಡಿ ಸರ್. ಆಗಲಿ 40 ಡಿಗ್ರಿ ಅಲ್ಲಿ ಏನಾದರೂ ಡಿಗ್ರಿ ಟೆಂಪರೇಚರ್ ಇಲ್ಲಿ ತೋರಿಸ್ತಾ ಇದೆಯೋ ಸೇಮ್ ಡಿಗ್ರಿ ಇಲ್ಲಿ ಬರ್ತಾ ಇರುತ್ತೆ ಸರ್. ನೀವು ಅಬ್ಸರ್ವ್ ಮಾಡ್ಬೋದು ಸರ್, ಹೊಗೆ ಬರ್ತಾ ಇದೆ. ನಾನು ನಿಮಗೆ ನೋಡಿ ಕ್ಯಾಮ್ರಾದಲ್ಲಿ ನಾನು ಎಷ್ಟು ಹೇಳಿದ್ರು ಕೂಡ ನಿಮಗೆ ನೋಡಿ ಸರ್, ಇದೆ ಸತ್ಯ 51 ಡಿಗ್ರಿ 52 ಡಿಗ್ರಿ ಈ ಥರ ಹೋಗ್ತಾ ಇದೆ. ಆ ಟೆಂಪ್ರೇಚರಲ್ಲಿ ನೀರು ಬರ್ತಾ ಇದೆ ಸರ್. ನೀವು ಇಲ್ಲಿ ನೋಡ್ಕೋಬೋದು, ಹೊಗೆ ಕೂಡ ಬರ್ತಾ ಇದೆ ಸರ್ ಇಲ್ಲಿ. ಇದನ್ನು ಈಗ ನಾನು 53 ಡಿಗ್ರಿ ಟೆಂಪ್ರೇಚರಲ್ಲಿದೆ, ಟಚ್ ಮಾಡಲಿಕ್ಕೆ ಆಗಲ್ಲ ಸರ್, ತುಂಬ ಬಿಸಿ ಇರುತ್ತೆ. ಡೈರೆಕ್ಟಾಗಿ ನಾವು ಸ್ನಾನ ಮಾಡ್ಲಿಕ್ಕೆ ಆಗಲ್ಲ. ಇದನ್ನು ಏನಿದ್ರು ಕೂಡ ಒಂದು ಬಕೆಟಲ್ಲಾಗಲಿ ಇಲ್ಲ ಒಂದು ಬೌಲಲ್ಲಾಗಲಿ ಇಟ್ಕೊಂಡು ಅದರಲ್ಲಿ ತಣ್ಣೀರನ್ನು ಮಿಕ್ಸ್ ಮಾಡಿಕೊಂಡು ಸ್ನಾನಕ್ಕಾಗಲಿ ಹ್ಯಾಂಡ್ ವಾಶ್ಗಾಗಲಿ ಫೇಸ್ ವಾಶ್ಗಾಗಲಿ ಯಾವುದೇ ಒಂದಕ್ಕಾಗಲಿ ಯೂಸ್ ಮಾಡ್ಕೋಬೋದು ಸರ್.
ಓಕೆ, ಈಗ 56 ಡಿಗ್ರಿ 57 ಡಿಗ್ರಿ ಇರೋದ್ರಿಂದ ಕಡಿಮೆ ಮಾಡ್ಕೋಬೋದಾ ಸರ್ ನಾವು ಡಿಗ್ರಿನ?
ಹೌದು ಸರ್. ಸರ್ ಅದು ನೀರಿನ ಪ್ರೆಷರ್ ಮೇಲೆ ಡಿಪೆಂಡ್ ಆಗುತ್ತೆ, ಬಟ್ ಇದರಲ್ಲಿ ಕಂಟ್ರೋಲ್ ಮಾಡಲಿಕ್ಕೆ ಆಗಲ್ಲ ಸರ್, ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ.
ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಹಾಂ,
ಬಟ್ ನೀರು ಪ್ರೆಷರ್ ಚೆನ್ನಾಗಿ ಬಂದರೆ ಸ್ವಲ್ಪ ಕಂಟ್ರೋಲ್ ಮಾಡ್ಕೋಬೋದು ಸರ್, ಚಾನ್ಸ್ ಇದೆ. ಬಟ್ ಈಗ ನಾನು ಫುಲ್ ಬಿಟ್ಟಿದ್ದೇನೆ, ನೀರು ಸ್ವಲ್ಪ ಪ್ರೆಷರ್ ಕಡಿಮೆ ಬರ್ತಾ ಇದೆ. ಆದ ಕಾರಣ ಏನಂದರೆ ಬಿಸಿ ಕೂಡ ತುಂಬ ಜಾಸ್ತಿ ಬರ್ತಾ ಇದೆ ಸರ್. 58 ಡಿಗ್ರಿ ಟೆಂಪ್ರೇಚರ್ ಬರ್ತಾ ಇದೆ ಎಲ್ಲ. ಈಗೆಲ್ಲ 60 ಡಿಗ್ರಿ ಆಗುತ್ತೆ ಈಗ ಟೆಂಪ್ರೇಚರು. ಅಂದರೆ ನಾವು ಡೈರೆಕ್ಟಾಗಿ ಇದನ್ನ ಟಚ್ ಮಾಡಲಿಕ್ಕೆ ಆಗಲ್ಲ ಸರ್, ಕೈಯೆಲ್ಲ ಸುಡುತ್ತೆ ಸರ್.
ಓಕೆ, ಎಷ್ಟು ಡಿಗ್ರಿ ಗಂಟೆ ಹೋಗುತ್ತೆ ಸರ್ ಇದು?
Sir 60 degree last sir, 60 degree last, ಅಲ್ಲಿವರೆಗೂ ತಗೊಂಡ್ರೆ ಒಳ್ಳೇದು ಸರ್.
60 degree. ಓಕೆ, 60 ಡಿಗ್ರಿ ನೀರು ಕಾದ್ರೆ ಸರ್ ಮುಟ್ಬೋದಾ ನಾವು?
ಇಲ್ಲ ಸರ್, ನಾವು ಮುಟ್ಲಿಕ್ಕೆ ಸುಡುತ್ತೆ ಸರ್ ಕೈಯನ್ನು.
ಹಾಂ, ಓಕೆ
ಮೇನ್ ಥಿಂಗ್ ಅದು ಸುಡುತ್ತೆ ಸರ್ ಕೈ. ಅಷ್ಟು ಡಿಗ್ರಿ ಟೆಂಪ್ರೇಚರನ್ನು ಮುಟ್ಕೊಳ್ಳಿಕ್ಕೆ ಆಗಲ್ಲ ಸರ್, ಜಾಸ್ತಿ ಕಷ್ಟ. ನೋಡಿ ಟಚ್ ಮಾಡ್ಲಿಕ್ಕೆ ನೋಡ್ತಿದ್ದೀನಿ, ಆಗ್ತಿಲ್ಲ ಸರ್. ನೋಡ್ಬೋದು ಇಲ್ಲಿ ಹೊಗೆ ಬರ್ತಾ ಇದೆ ಸರ್, ಹೊಗೆ ಬರ್ತಾ ಇದೆ ಅದು ಸರ್.
ಓಕೆ
ನಿಮಗೆ ಸರ್ ಇದ್ರ ಬಗ್ಗೆ ಇದೊಂದು ಯಾವ ಥರ ಅಂದರೆ ಒಂದು ವರ ಇದ್ದಂಗೆ ಎಲ್ಲರಿಗೂ ಕೂಡ ಒಂದು ಒಳ್ಳೆ ಒಂದು ಬೆಸ್ಟ್ ಆಪ್ಷನ್ ಇದ್ದಂಗೆ. ಏನಕ್ಕೆ ಅಂದರೆ ಮೇನ್ ಥಿಂಗ್ ಇದು ಒಂದು ಈ ಪ್ರಪಂಚದಾದ್ಯಂತ ಕೇವಲ 3 ಸೆಕೆಂಡ್ಸಲ್ಲಿ ಬಿಸಿನೀರು ಬರುವಂಥ ಪ್ರಾಡಕ್ಟ್ ಯಾವುದೂ ಇಲ್ಲ. ಒಂದೇ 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 ಇದೆ ಸರ್ ಇದು. ಇನ್ಯಾವುದು ನೀವು ಎಷ್ಟೇ ವರ್ಷಗಳಾದರೂ ಕೂಡ ಇದನ್ನು ಬೀಟ್ ಮಾಡೋ ಪ್ರಾಡಕ್ಟ್ ಕೂಡ ಯಾವುದು ಬರ್ಲಿಕ್ಕೆ ಚಾನ್ಸ್ ಇಲ್ಲ ಸರ್. ಏಕೆಂದರೆ ಅಷ್ಟು ಇಂಜಿನಿಯರಿಂಗ್ಡಾಗಿ ತಯಾರಾಗಿರುವಂಥ ಒಂದು ಒಳ್ಳೆ ಟೆಕ್ನಾಲಜಿಯಲ್ಲಿ, ಜರ್ಮನ್ ಟೆಕ್ನಾಲಜಿ ಅಂತ ಹೇಳಿ ಅದಕ್ಕೆ ಹೇಳ್ತಾರೆ ಇದನ್ನು. ಜರ್ಮನಲ್ಲಿ ಡಿಸೈನ್ ಆಗಿರುವಂಥ ಪ್ರಾಡಕ್ಟ್ ಇದು. ಅಷ್ಟೇ ಕ್ವಾಲಿಟಿಯಾಗಿ ಅಷ್ಟೇ ಲೈಫ್ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಬಿಸಿ ನೀರಿನ ಅವಶ್ಯಕತೆ ಕೂಡ ಬೇಗ ತೀರಿಸುತ್ತೆ ಸರ್. ಇದ್ರ ಜೊತೆಗೆ ಸರ್ ಇಡೀ ಇಂಡಿಯಾದಲ್ಲೇ ನೀರು ಬರಲಿಲ್ಲ ಅಂದರೆ ಆಟೋಮ್ಯಾಟಿಕಲಿ ಆಫ್ ಆಗುವಂಥ ಟೆಕ್ನಾಲಜಿ. ಅಂದರೆ ನೀರು ನಮಗೆ ಸಿಂಟೆಕ್ಸಲ್ಲಿ ಖಾಲಿ ಆಗಿದೆ, ಇಲ್ಲ ಟ್ಯಾಪಲ್ಲಿ ಖಾಲಿ ನೀರು ಬರಲಿಲ್ಲ, ಆಟೋಮೆಟಿಕ್ ಯಾವುದೇ ಪ್ರಾಬ್ಲಮ್ ಇಲ್ದಿದ್ರೆ ಆಟೋಮೆಟಿಕ್ಕಾಗಿ ಆಫ್ ಆಗುತ್ತೆ. ಅಂಥ ಗೀಸರ್ ಇಂಡಿಯಾದಲ್ಲೇ ಒಂದೇ ಒಂದು ಗೀಸರ್ ಸರ್, ಇದೊಂದೇ ಇದೆ ಸರ್. ಅದು ನಿಮಗೆ ಆಟೋಮೆಟಿಕ್ ಆಫ್ ಆಗುತ್ತೆ ಸರ್.
ಓಕೆ, ಆಟೋಮೆಟಿಕಲಿ ಆಫ್ ಆಗುತ್ತೆ ಅದು.
ನಾವೇನಾದರೂ ಕರೆಂಟ್ಗೆ ಹಾಕ್ಬಿಟ್ಟಿದ್ದೇವಪ್ಪ, ಸ್ವಿಚ್ಚಲ್ಲಿ ಆನಲ್ಲಿ ಇದೆಯಪ್ಪ, ಮತ್ತು ಹಿಂಗೆ ಹಿಂಗೆ ಏನಾದ್ರು ಸುಟ್ಟೋಗ್ಬಿಡುತ್ತೇನೋ ನಮ್ಮ ಮನೆಯಲ್ಲಿಲ್ಲ, ಇಲ್ಲ ಏನಾದರೂ ಆಚೆ ಕಡೆ ಹೋಗ್ಬೇಕು ಹೆಂಗಪ್ಪ ಅಂತ ಯೋಚನೆ ಮಾಡೋ ಅವಶ್ಯಕತೆನೇ ಇಲ್ಲ ಸರ್. ನೀರು ಬಂದಷ್ಟೊತ್ತು ಮಾತ್ರನೇ ಕರೆಂಟ್ ತಗೊಳುತ್ತೆ, ಆನಲ್ಲಿ ಇರುತ್ತೆ ಸರ್. ನೀರು ಬರಲಿಲ್ಲ ಅಂದರೆ ಆ ಕರೆಂಟ್ ತಗೊಳ್ಳಲ್ಲ, ಆಟೋಮೆಟಿಕ್ ಆಫ್ ಆಗುತ್ತೆ ಸರ್. ಇದರಲ್ಲಿ ಇದು best advantage, best option sir ಅದು.
ಓಕೆ ಸರ್, ಆನ್ಲೈನಲ್ಲೇ ಆಗಲಿ ಮಾರ್ಕೆಟಲ್ಲೇ ಆಗಲಿ ತಗೊಳ್ತೀನಿ ಅಂತ ಅಂದರೆ ಸಿಗುತ್ತಾ ಸರ್ ಇದು?
ಹೌದು ಸರ್. ಸರ್ ಸಿಗುತ್ತೆ, ಬಟ್ ಇದರಲ್ಲಿ 3 ಕ್ವಾಲಿಟೀಸನ್ನು ಮಾರ್ಕೆಟಲ್ಲಿ ಪ್ರೊವೈಡ್ ಮಾಡ್ತಿದ್ದಾರೆ. ನಾವು ನಿಮಗೆ ಒಂದು ಪ್ರಾಮಿಸ್ ಮಾಡಿದ್ದೀವಿ ಲೈಫ್ ಟೈಮ್ ಫ್ರೀ ಸರ್ವಿಸ್ ಅಂತ ಹೇಳಿ. ಆದ ಕಾರಣ ನಾವು ಕ್ವಾಲಿಟೀಸಲ್ಲಿ ಕಾಂಪ್ರಮೈಸ್ ಆಗ್ಲಿಕ್ಕೆ ಆಗಲ್ಲ ಸರ್. ಕ್ವಾಲಿಟೀಸಲ್ಲಿ ಕಾಂಪ್ರಮೈಸ್ ಆಡಿದರೆ ನಮಗೆ ಸ್ವಲ್ಪ ಲಾಸಸ್ ಬರುತ್ತೆ, ಬೆನಿಫಿಟ್ಸ್ ಕೂಡ ಕಡಿಮೆ ಆಗುತ್ತೆ. ಆದ ಕಾರಣ ನಾವು ಯಾವುದೇ ಕಾರಣಕ್ಕೂ ಕ್ವಾಲಿಟೀಸಲ್ಲಿ ಕಾಂಪ್ರಮೈಸ್ ಆಗಲ್ಲ. ಬಟ್ ಇದರಲ್ಲಿ 3 ಕ್ವಾಲಿಟೀಸ್ ಇದಾವೆ ಸರ್, ಅದು ಹೇಳ್ತೇನೆ. ಟಾಪ್ ಕ್ವಾಲಿಟಿ ಇದೆ, ಮೀಡಿಯಂ ಕ್ವಾಲಿಟಿ ಇದೆ, ಲೋ ಕ್ವಾಲಿಟಿ ಇದೆ. ಡಿಪೆಂಡ್ಸ್ ಆನ್ ಜಾಸ್ತಿ ಮಾರ್ಕೆಟಲ್ಲಿ ಸಿಗೋದು ಮೀಡಿಯಂ ಕ್ವಾಲಿಟಿ, ಲೋ ಕ್ವಾಲಿಟಿ. ಅಮೆಜಾನ್ನಲ್ಲಿ ಸೇಲ್ ಮಾಡ್ತಾರೆ, ಪ್ಲಸ್ ನಿಮಗೆ ಜಾಸ್ತಿ ಜನ ಮಾರ್ಕೆಟಲ್ಲಿ ಸೇಲ್ ಮಾಡ್ತಿದ್ದಾರೆ, ಅವರು ಅದೇ ಸೇಲ್ ಮಾಡ್ತಿದ್ದಾರೆ. ಬಟ್ ನಾನು ಅವ್ರಿಗೇನು ದುಶ್ಮನಿ ಅಲ್ಲ. ಬಟ್ ಏನಂದರೆ ನಿಮಗೆ ಯಾರಾದರೆ ದಮ್ಮಾಗಿ ಮಾತಾಡಿ ದಮ್ಮಾಗಿ ತೋರಿಸ್ಕೊಡ್ತಾರೆ ಸರ್, ಇರೋದನ್ನು ಡೈರೆಕ್ಟಾಗಿ ತೋರಿಸ್ಕೊಡ್ತಾರೆ. ನೀವು ಅವ್ರನ್ನ ನಂಬೋದು ಸರ್. ನಾವು 4 ವರ್ಷದಿಂದ ಇದ್ದೀವಿ. ನೀವು ನಮ್ಮ ಒಂದು ನಂಬರ್ ಹೇಳ್ತೇನೆ, ಆ ನಂಬರ್ನ ಒಂದ್ಸಲ ಯೂಟ್ಯೂಬಲ್ಲಿ ಎಂಟರ್ ಮಾಡಿ ಸರ್ಚ್ ಮಾಡಿ, ನಿಮಗೆ ನಮ್ಮ ವಿಡಿಯೋಸ್ ಎಷ್ಟು ಬರ್ತವೆ ಒಂದ್ಸಲ ನೋಡಿ ಸರ್. ನಮ್ಮಷ್ಟು ಹೆಸರು, ನಮ್ಮಷ್ಟು ಡೆಡಿಕೇಶನ್ ಆಗಿ ಮಾಡೋರು ಮಾರ್ಕೆಟಲ್ಲಿ ಜಾಸ್ತಿ ಕಡಿಮೆ ಇದ್ದಾರೆ. ಸ್ವಲ್ಪ ನೋಡಿಕೊಂಡು ನೀವು ಅದ್ರ ವಿಷಯದಲ್ಲಿ ಸ್ಟೆಪ್ ತಗೋಬೇಕಾಗಿ ನಾನು ಹೇಳ್ತೇನೆ ಸರ್. ನಿಮ್ಗೆ ಇನ್ನೊಂದು ಮಾತು, ನನ್ನ ನಂಬರ್ ಹೇಳ್ತೀನಿ, ಒಂದ್ಸಲ ಅದನ್ನ ಎಂಟರ್ ಮಾಡಿ ಸರ್ಚ್ ಮಾಡಿ ಸರ್ ಯೂಟ್ಯೂಬಲ್ಲಿ, ನಮಗೆ ನಿಮಗೆ ಫುಲ್ ಡೀಟೇಲ್ಸ್ ಬರುತ್ತೆ ಸರ್. ಈಗ ನಂಬರ್ ಹೇಳ್ತಾ ಇದ್ದೀನಿ ಸರ್, 8660350684 ಅಂತ ಹೇಳಿ. ನಿಮಗೆ ಕೆಳಗೆ ಕೂಡ ಸೇಮ್ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ ಸರ್. ಇದೇ ನಂಬರನ್ನೇ ಯೂಟ್ಯೂಬ್ ಓಪನ್ ಮಾಡಿ ಎಂಟರ್ ಮಾಡಿ ಸರ್ಚ್ ಮಾಡಿ ಸರ್, ಅಷ್ಟೇ. ಸರ್ಚ್ ಮಾಡಿ ನಮ್ಮ A to Z total videos ಬರ್ತವೆ. ನೀವೆಲ್ಲ ಈ ವಿಡಿಯೋಸೆಲ್ಲ ನೋಡ್ಬೋದು. ಒಂದು ಪ್ರಾಡಕ್ಟ್ ಅಲ್ಲ, ನಮ್ಮ ಜಾಸ್ತಿ ಪ್ರಾಡಕ್ಟ್ಸ್ ಇದ್ದಾವೆ, ಎಲ್ಲ ನೋಡಿ. ನೀವೆಲ್ಲ ಕನ್ಫರ್ಮ್ ಆದಮೇಲೆ ನಮ್ಮ ಸ್ಟೋರಿ ವಿಸಿಟ್ ಮಾಡಿ, ನಿಮಗೆ ಯಾವ ಪ್ರಾಡಕ್ಟ್ ಇಷ್ಟ ಆದರೆ ಅದು ತಗೊಳ್ಳಿ ಸರ್. ಸರ್ ತಗೊಳ್ಳೋರಿಗೆ ಅಂದರೆ ನೋಡಿ, ಬಿಸಿನೀರಿನ ಅವಶ್ಯಕತೆ ಪ್ರತಿ ಮನೆಗೂ ಬೇಕು. ಪ್ರತಿ ಮನೆಯಲ್ಲಿ ಚಿಕ್ಕ ಮಕ್ಕಳು ಇರ್ತಾರೆ, ಇಲ್ವಾ ವಯಸ್ಸಾದವರು ಇರ್ತಾರೆ. ಎಲ್ಲರಿಗೂ ಬಿಸಿನೀರಿನ ಅವಶ್ಯಕತೆ ಇರುತ್ತೆ. ಜಾಸ್ತಿ ಅವಶ್ಯಕತೆ ಅಂದರೆ ಚಿಕ್ಕ ಮಕ್ಳಿಗೂ ಇರುತ್ತೆ, ವಯಸ್ಸಿನಲ್ಲಿ ದೊಡ್ಡವ್ರಿಗೂ ಇರುತ್ತೆ ಸರ್. ಅವ್ರಿಗೆ ನಾವು ನಮ್ಮ ಒಂದು ಏಜ್ ಗ್ರೂಪ್ನವ್ರು ಏನಂದರೆ ಒಂದು ಗಿಫ್ಟಾಗಿ ಕೊಡ್ಬೋದು ಸರ್ ಮನೆಗೆ. ಅದರಿಂದ ಅವ್ರಿಗೆ ಜಾಸ್ತಿ ಅಡ್ವಾಂಟೇಜ್ ಇದೆ. ಇದನ್ನು ಎಲ್ಲರೂ ಚೆನ್ನಾಗಿ ಯೂಸ್ ಮಾಡ್ಕೊಳ್ತಾರೆ. ಯೂಸ್ ಮಾಡ್ಕೊಳ್ಳೋದ್ರಿಂದ ತುಂಬ ಉಪಯೋಗ ಇದೆ ಅಂತ ನಾನು ಯೋಚಿಸ್ತೀನಿ ಸರ್ ಈ ವಿಷಯದಲ್ಲಿ. ಮತ್ತು ಏನಪ್ಪ ಹೇಳೋದಂದರೆ, ನಿಮಗೆ ಆರ್ಡರ್ಸು ಯಾವ ಥರ ಮಾಡ್ಕೊಳ್ಳೋದು, ನಮಗೆ ಯಾವ ಥರ ಕಾಲ್ ಮಾಡೋದು, ನಮ್ಮ ಯಾವ ಥರ ಕಾಂಟ್ಯಾಕ್ಟ್ ಮಾಡೋದು ಅಂತ ಯೋಚನೆ ಮಾಡೋದಾದರೆ, ನಮ್ಮದು Bengaluru ಇನಲ್ಲಿ ಒಂದು ಹೆಡ್ ಆಫೀಸ್ ಇದೆ ಸರ್. ನಮ್ಮ ಆಫೀಸ್ ಬಂದು KR Puram ಅಂತ ಅನ್ನೋ ಏರಿಯಾದಲ್ಲಿದೆ. ಆ KR Puram ನಿಮಗೆ GRT jewellers ಇಲ್ವಾ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಅಂತ ಹೇಳಿ, ಕ್ವೈಟ್ ಆಪೋಸಿಟಲ್ಲೇ ನೀವು ಅಲ್ಲಿ ನಿಂತ್ಕೊಂಡು ಕ್ವೈಟ್ ಆಪೋಸಿಟಲ್ಲಿ ನೋಡಿದ್ರೆ ವೆಂಕಟೇಶ್ವರ ಅಯ್ಯಂಗಾರ್ ಬೇಕ್ರಿ ಅಂತ ಕಾಣಿಸುತ್ತೆ. ಅದೇ ಕಾಂಪ್ಲೆಕ್ಸಲ್ಲೇ ಫಸ್ಟ್ ಫ್ಲೋರಲ್ಲಿ NR corporation ಅಂತ ಇರುತ್ತೆ ಸರ್. ನಮ್ಮ ಆಫೀಸ್ ಟೈಮಿಂಗ್ಸ್ ಬಂದು ಬೆಳಿಗ್ಗೆ 10 ಗಂಟೆಯಿಂದ ಸಾಯಂಕಾಲ 7 ಗಂಟೆವರೆಗೂ ಇರುತ್ತೆ. ಭಾನುವಾರ ಎಲ್ಲ ಕೂಡ ಓಪನಲ್ಲಿ ಇರುತ್ತೆ ಸರ್, ಯಾವ ದಿನ ರಜೆ ಇರಲ್ಲ. ಕಂಟಿನ್ಯೂಸ್ ಆಗಿ ನೀವು ಯಾವುದೇ ದಿನ ಆಗ್ಬೋದು ಕಾಲ್ ಮಾಡ್ಬೋದು, ಇಲ್ವಾ ನೀವು ಕಾಲ್ ಮಾಡಿ ನಮಗೆ ಬಂದು ಆಫೀಸಲ್ಲಿ ಡೈರೆಕ್ಟು ನಮ್ಮ ಇರೋ ಎಲ್ಲ ಪ್ರಾಡಕ್ಟ್ಸನ್ನು ನೋಡ್ಬೋದು. ನಿಮ್ಗೆ ಯಾವ ಇಷ್ಟ ಆದರೆ ತೊಗೊಂಡು ಹೋಗ್ಬೋದು ಸರ್.
ಸರ್, ಈಗ ನಮ್ಮ ಚಾನಲ್ ಕಡೆಯಿಂದ ಯಾರಾದರೂ ವೀಕ್ಷಕರು ಬಂದರೆ ಏನು ಡಿಸ್ಕೌಂಟು, ಏನು ಆಫರ್ ಕೊಡ್ತೀರಾ, ಏನು ಗಿಫ್ಟ್ ಕೊಡ್ತೀರಾ?
ಹಾಂ ಸರ್, Krushi Geleya ಕಡೆಯಿಂದ ನಮಗೆ ಜಾಸ್ತಿ ದಿನದಿಂದ ಅಂದರೆ ಹತ್ರ ಹತ್ರ ಒಂದು 6-7 ತಿಂಗಳಿಂದ ನಮಗೆ ಕಂಟಿನ್ಯೂಸ್ ಕಾಲ್ಸ್ ಬರ್ತಾನೆ ಇದ್ದಾವೆ ನಮ್ಮ Krushi Geleya Channel ಕಡೆಯಿಂದ. ಅವರು ಏನಂದರೆ ಇನ್ನೂ ವೀಕ್ಷಕರಿದ್ದಾರೆ, ಅವರಿಗೆಲ್ಲ ಒಳ್ಳೊಳ್ಳೆ ಆಫರ್ಸನ್ನು ಪ್ರೊವೈಡ್ ಮಾಡಿದ್ದೇವೆ. ಇನ್ನು ನಾವು ನಮಗೆ ಕಾಲ್ ಮಾಡಿ Krushi Geleya ಚಾನೆಲ್ನವರು ಇಲ್ವಾ ನಮಗೆ ನಾವು Krushi Geleya ಸಬ್ಸ್ಕ್ರೈಬರ್ ಅಂತ ಹೇಳಿದಾದರೆ ನಾವು ನಿಮಗಂತ ಹೇಳಿ ನೋಡಿ ಸರ್, ಒಂದು ಇಂಡಿಯಾದಲ್ಲಿ ಟ್ರೆಂಡಿಂಗ್ ಪ್ರಾಡಕ್ಟ್ ಇದು. ಇದು ಏನಂದರೆ ನಿಮಗೆ ಕೀ ಚೈನ್ ಲೈಟ್ ಸರ್. ಇದು ಕೀ ಚೈನ್ ಲೈಟು ಎಷ್ಟು ಉಪಯೋಗ ಅಂದರೆ ಮನೆಯಲ್ಲಿ ಕಿಚನ್ನಿಂದ ಹಿಡಿದು ತೋಟದವರೆಗೂ, ರೋಡ್ಗಳಲ್ಲಾಗ್ಬೋದು, ಮನೆಗಳಲ್ಲಾಗ್ಬೋದು, ಆಫೀಸ್ಗಳಲ್ಲಾಗ್ಬೋದು, ಎಲ್ಲೇ ಆಗ್ಬೋದು, ನಿಮ್ಮ ವರ್ಕ್ ಪ್ಲೇಸ್ಗಳಲ್ಲಿ ಎಲ್ಲಿ ಬೇಕಾದರೂ ಕೂಡ ನೀವು ಕಂಫರ್ಟಾಗಿ ಯೂಸ್ ಮಾಡ್ಕೊಳ್ಳೋಂಥ ಸರ್. ಕೇವಲ 20 ನಿಮಿಷ ಚಾರ್ಜಿಂಗ್ ಮಾಡಿದ್ರೆ 1 ಅವರಿಂದ 2 ಅವರ್ಸ್ ಬ್ಯಾಕಪ್ ಬರುತ್ತೆ. ತುಂಬ ಚೆನ್ನಾಗಿರುವಂಥ ಪ್ರಾಡಕ್ಟ್ ಸರ್ ಇದು. ಸೆಕ್ಯೂರಿಟಿ ವೈಸ್ ಯೂಸ್ ಮಾಡ್ಕೋಬೋದು, ಬ್ರೈಟ್ನೆಸ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ನಿಮ್ಮ ಮನೆ ತುಂಬ ಲೈಟ್ ಬರುತ್ತೆ ಸರ್. ಇದು ಒಂದೇ ಒಂದು ಲೈಟ್ ಅಷ್ಟೇನೆ. ಇದನ್ನು ನಾವು ನಿಮಗೆ ಆಫರ್ ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ಹೇಳೋದಾದರೆ ಜಾಸ್ತಿ ಇದೆ ಸರ್. ನೋಡಿ ಸರ್, ಈ ಲೈಟ್ ಬಂದು ಸೆಕ್ಯೂರಿಟಿ ಲೈಟ್ ಅಂತ ಹೇಳಿ. ಸೆಕ್ಯೂರಿಟಿ ಲೈಟ್ ಅಂದರೆ ಏನಪ್ಪ ಅಂದರೆ ಅಕಸ್ಮಾತ್ ಏನಾದರೂ ಥ್ರೆಟ್ಸ್ ಆಗ್ಬೋದು, ಇಲ್ಲ ಏನಾದರೂ ಪ್ರಾಣಿ ನಿಮಗೆ ಅಟ್ಯಾಕ್ ಮಾಡ್ಲಿಕ್ಕೆ ಆಗ್ಬೋದು, ಇಲ್ಲ ಏನಾದರೂ ಒಂದು ಮೈಂಡ್ ಡಿವಿಯೇಷನ್ಸ್ ಆಗ್ಬೋದು. ಈ ವಿಷಯದಲ್ಲಿ ನಿಮಗೆ ಒಂದು ಮನುಷ್ಯನಾಗ್ಬೋದು, ಯಾರನ್ನೇ ಆಗ್ಬೋದು, ಒಂದು ಸ್ವಲ್ಪ ಡಿವಿಯೇಟ್ ನಮ್ಮ ಕಡೆಯಿಂದ ದೂರ ಮಾಡ್ಲಿಕ್ಕೆ ಅಂತ ಹೇಳಿ ಇದು ತುಂಬ ಸೆಕ್ಯೂರಿಟಿ ಪರ್ಪಸ್ ಆಗಿ ಸೆಕ್ಯೂರಿಟಿ ಕೂಡ ತುಂಬ ಯೂಸ್ ಆಗುತ್ತೆ ಸರ್ ಇದು ಇಂಥದ್ದು. ಮತ್ತು ಬ್ರೈಟ್ನೆಸ್ ಕೂಡ ತುಂಬ ಹೆವಿ ಬರುತ್ತೆ. ಅದರಿಂದ ಇದು ನಮ್ಮ ಕಿಚನಲ್ಲಿ ಒಂದು ಇದು ಈ ಹಿಂದೆಗಡೆ ಮ್ಯಾಗ್ನೆಟ್ ಇರುತ್ತೆ ಸರ್. ಈ ಮ್ಯಾಗ್ನೆಟ್ ಏನು ಅಡ್ವಾಂಟೇಜ್ ಅಂದರೆ ನಮ್ಮ ಕಿಚನ್ಗಳಲ್ಲಿ ಎಲ್ಲಾದ್ರೂ ಒಂದು ಫ್ರೇಮು ಇಲ್ಲ ಒಂದೇನು ಮೆಟಲ್ ಬೌಲ್ ಏನೋ ಒಂದಿರುತ್ತೆ, ಅದಕ್ಕೆ ಇದರ ತಗಲಾಗ್ಬಿಟ್ಟು ಆನ್ ಮಾಡಿಬಿಟ್ಬಿಟ್ರೆ ನಿಮ್ಮ ಕಿಚನ್ ಎಲ್ಲ ತುಂಬ ಲೈಟ್ ಬರುತ್ತೆ ಸರ್. ಮನೆಯಲ್ಲಿ ಕಿಚನಲ್ಲಿ ಕೆಲಸ ಮಾಡುವಂಥ ಟೈಮಲ್ಲಿ ಕೂಡ ತುಂಬ ಯೂಸ್ ಆಗುತ್ತೆ ಸರ್. ಅದೇ ಪ್ರಕಾರವಾಗಿ ತೋಟದಲ್ಲಿ ಹೋಗುವಾಗ ಆಗ್ಬೋದು, ದೊಡ್ಡ ದೊಡ್ಡ ಟಾರ್ಚ್ಗಳನ್ನು ಹ್ಯಾಂಡಲ್ ಮಾಡಲಿಕ್ಕಾಗಲ್ಲ, ಬ್ಯಾಟ್ರಿಗಳನ್ನು ಹ್ಯಾಂಡಲ್ ಮಾಡಲಿಕ್ಕಾಗಲ್ಲ. ಇವಾದರೆ ಸಿಂಪಲ್ಲಾಗಿ ನೀವು ಎಲ್ಲಿಗೆ ಬೇಕಾದರೂ ಗಾಡಿ ಕೀ ಚೈನಲ್ಲಿ ಹಾಕೊಂಡು ಹ್ಯಾಂಡಲ್ ಮಾಡ್ಕೊಂಡು ಹೋಗ್ತಾ ಇರ್ಬೋದು ಸರ್. ನಿಮಗೆ ದೊಡ್ಡದಾಗಿ ಪ್ಲೇಸು ಹಿಡಿಯಲ್ಲ. ಎರಡನೇದು ಹೈಲಿ ಟೆಕ್ನಾಲಜಿಡು, ಅದ್ರ ಜೊತೆಗೆ ಹೈಲಿ ಟೆಂಪ್ರೇಚರ್ಡು, ಅಂದರೆ ನಿಮಗೆ ಒಂದು ದೊಡ್ಡ ಬ್ರೈಟ್ನೆಸ್ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಸರ್. ಇದನ್ನು ಆಫರ್ ಮಾಡ್ತಾ ಇದ್ದೀವಿ. ಈಗ ನೀವು ಏನಾದರೂ ನಮ್ಮ ಹತ್ರ ಒಂದು ಟ್ಯಾಪ್ ಗೀಸರ್ ತೊಗೊಂಡಿದ್ದೀರಾ, ಒಂದು LED ಲೈಟನ್ನು ಫ್ರೀ ಕೊಡ್ತೀವಿ ಸರ್. ಅಕಸ್ಮಾತ್ 10 ತೊಗೊಂಡಿದ್ದೀರಾ, 10ಕ್ಕೆ 10 ಕೊಡ್ತೀವಿ ಸರ್, 10 ಲೈಟ್ ಕೊಡ್ತೀವಿ ಫ್ರೀ. ಇಲ್ಲ 100 ತೊಗೊಂಡ್ರೆ 100 ಕೊಡ್ತೀವಿ ಸರ್. ಅದೇ ಬಿಟ್ಟು ಇನ್ನೊಂದು ಆಫರ್ ಏನಪ್ಪ ಅಂದರೆ ನಮ್ಮ NR ಕಾರ್ಪೊರೇಷನಲ್ಲಿ ನೀವು ಯಾವುದೇ ಪ್ರಾಡಕ್ಟ್ ತೊಗೊಳ್ಳಿ, ಪ್ರತಿ ಪ್ರಾಡಕ್ಟ್ಗೂ ನಿಮ್ಗೊಂದು ಕೀ ಚೈನ್ ಲೈಟನ್ನು ಕಂಪಲ್ಸರಿ ಫ್ರೀ ಕೊಡ್ತೀವಿ ಸರ್.
ಓಕೆ ಸರ್, ಹೊಸ್ದಾಗಿ ಯಾರು ಅಪಾಯಿಂಟ್ಮೆಂಟ್ಗಳು ಕಟ್ತಾ ಇರುವಂಥವ್ರು ಹೋಲ್ಸೇಲಾಗಿ ತಗೊಳ್ಳೋರಿಗೆ ಅವ್ರಿಗೆ ಏನಾರು ಆಫರ್ ಮಾಡ್ತೀರಾ?
ಹೌದು ಸರ್. ಸರ್, ಆಲ್ರೆಡಿ ನಮ್ಮ ಹತ್ರ ಜಾಸ್ತಿ ಜನ ತಗೊಂಡು ಹೋಗ್ತಿದ್ದಾರೆ. ಅವರು ನಮ್ಮ ಟೆಲಿಕಾಲಿಂಗ್ ಟೀಮ್ ಇದ್ದಾರೆ, ಆ ನಮ್ಮ ನಂಬರ್ಗೆ ಅವರು ಕಾಂಟ್ಯಾಕ್ಟ್ ಮಾಡ್ಬೋದು. ಫುಲ್ ಇನ್ಫಾರ್ಮೇಷನ್ ಅವ್ರಿಗೆ ಕೊಡ್ತಾರೆ ಸರ್. ಅವ್ರಿಗಂತ ಒಂದು ಒಳ್ಳೆ ಆಫರ್ ಇದೆ, ಅವರು ಡೈರೆಕ್ಟಾಗಿ ಅವ್ರನ್ನ ಮಾತಾಡಿ ಮೂವ್ ಆನ್ ಮಾಡ್ಬೋದು ಸರ್.
ಓಕೆ ಓಕೆ
ಹ್ಞೂ
ಸರ್, ಇನ್ನು ಗ್ಯಾರಂಟಿ ವಾರಂಟಿ ಅದು ಸರ್ವಿಸ್?
ಹಾಂ ಸರ್. ಹ್ಞೂ ಸರ್, ಗ್ಯಾರಂಟಿ ವಾರಂಟಿ ವಿಷಯಕ್ಕೆ ಬಂದರೆ ನಮ್ಮ ಟ್ಯಾಪ್ ಗೀಸರ್ ಬಂದು ನಿಮಗೆ 1 ವರ್ಷ ಗ್ಯಾರಂಟಿ ಇರುತ್ತೆ.
ಓಕೆ.
ಏನು ಅಂದರೆ ನಿಮಗೆ ಗ್ಯಾರಂಟಿ ಈ ದೇಶದಲ್ಲೇ ಯಾವುದಕ್ಕೆ ಪ್ರೊವೈಡ್ ಮಾಡಲ್ಲ ಅಂದರೆ ಬಾಡಿಗೆ ಸರ್. ಬಾಡಿಗೆ ಯಾಕೆ ಪ್ರೊವೈಡ್ ಮಾಡಲಿಕ್ಕೆ ಆಗಲ್ಲಪ್ಪ ಅಂದರೆ ಒಂದು ಸಲ ಮೋಲ್ಡಾಗಿ ಬಂದಿರೋ ಯಾವುದೇ ಬಾಡಿ ಆಗ್ಬೋದು, ಕೂಲರ್ ಆಗ್ಬೋದು, ಗೀಸರ್ ಆಗ್ಬೋದು, ಮಿಕ್ಸರೇ ಆಗ್ಬೋದು, ಟಿವಿನೇ ಆಗ್ಬೋದು, ಯಾವುದೇ ಆಗ್ಬೋದು, ನಾವು ಆ ಒಂದ್ಸಲ ಮೋಲ್ಡ್ ಮಾಡಿದ ಮೇಲೆ ಮತ್ತೆ ಅದು ರೀಸೈಕ್ಲಿಂಗ್ ಹೋಗಿ ಮತ್ತೆ ಮೋಲ್ಡಾಗಿ ಬರಬೇಕಾಗುತ್ತೆ ಸರ್. ಆದ ಕಾರಣ ನಾವು ನಿಮಗೆ ಬಾಡಿಗೆ ಮಾತ್ರ ಗ್ಯಾರಂಟಿ ಯಾವುದೇ ಕಾಲಕ್ಕೂ ಕ್ಲೈಮ್ ಮಾಡಲಿಕ್ಕಾಗಲ್ಲ. ಫಿಲಮೆಂಟ್ ಹೋದರೂ 1 ವರ್ಷ ಗ್ಯಾರಂಟಿ ಇರುತ್ತೆ, ಎಲೆಕ್ಟ್ರಿಕಲ್ಸ್ ಹೋದರೂ 1 ವರ್ಷ ಗ್ಯಾರಂಟಿ ಇರುತ್ತೆ. ಚೇಂಜ್ ಮಾಡಿಕೊಡ್ತೀವಿ ಸರ್. 1 ವರ್ಷದ ನಂತರ ಏನಾದರೂ ನಿಮಗೆ ಆ ಫಿಲ್ಮೆಂಟ್ ಹೋಗಿದೆಯಾ, ಎಲೆಕ್ಟ್ರಿಕಲ್ಸ್ ಹೋಗಿದೆಯಾ, ವೈರ್ ಹೋಗಿದೆಯಾ, ಅದು ಏನಿದೆ ಚಾರ್ಜ್ ಮಾತ್ರ ಬೇರೆ ಬೇರೆ ಮಾಡಿದರೆ ಸಾಕು, ನಿಮಗೆ ಲೈಫ್ ಟೈಮ್ ಫ್ರೀ ಸರ್ವಿಸನ್ನು ಪ್ರೊವೈಡ್ ಮಾಡ್ತೀವಿ ಸರ್. ಈಗ ನಾನು ನೆಕ್ಸ್ಟ್ ವಿಷಯ ಎಲ್ಲ ನೋಡಿದರೆ ನೀವೆಲ್ಲ ತುಂಬ ಚೆನ್ನಾಗಿ ಅನಿಸಿರುತ್ತೆ ನಿಮಗೆ, ನನಗಂತೂ ತುಂಬ ಚೆನ್ನಾಗಿ ಅನಿಸುತ್ತೆ. ಯಾಕೆ ಅಂತಂದರೆ ಇದರಿಂದ ಅಷ್ಟು ಅಡ್ವಾಂಟೇಜ್ ಇದೆ. ಮತ್ತು ಏನಪ್ಪ ಅಂದರೆ ನಿಮಗೆ ನಮ್ಮ ಸ್ಟೋರ್ಸ್ ಅಂತ ಅನ್ನೋದು ಭಾರತ ದೇಶದಾದ್ಯಂತ ಪ್ರತಿ ತಾಲೂಕಿಗೆ ಎರಡೆರಡು ಬ್ರಾಂಚಸನ್ನು ಓಪನ್ ಮಾಡೋ ವರ್ಕ್ ನಡೆಯುತ್ತಾ ಇದೆ ಸರ್ ಈಗ ಸದ್ಯಕ್ಕೆ. ಅದೇನೆಂದರೆ ನಿಮ್ಗೊಂದು 6-7 ತಿಂಗಳಲ್ಲಿ ನಿಮಗೆ ನಿಮ್ಮ ಲೋಕಲ್ ನಿಮ್ಮ ತಾಲೂಕುವರೆಗೂ ನಾವು ರೀಚ್ ಆಗ್ತಾ ಇದ್ದೀವಿ. ಆ ದಿನಗಳಲ್ಲಿ ನೀವು ಲೈಫ್ ಟೈಮ್ ಸರ್ವಿಸನ್ನು ಆರಾಮಾಗಿ ನೀವು ನಮ್ಮ ಹತ್ರ ನಮ್ಮ ಕಡೆಯಿಂದ ಪಡ್ಕೊಳ್ಳೋ ಚಾನ್ಸ್ ಇದೆ ಸರ್. ನೀವು ಆರಾಮಾಗಿ ನೀವು ಅದನ್ನು ಮೂವ್ ಆನ್ ಮಾಡ್ಬೋದು. ನಮ್ಮ ಹತ್ರ ಎಲ್ಲ ಪ್ರಾಡಕ್ಟ್ಸು ಕೂಡ ಜಾಸ್ತಿ ಯೂನಿಕ್ ಆಗಿರ್ತವೆ. ನೀವು ಬನ್ನಿ ಒಂದ್ಸಲ ನಮ್ಮ Bengaluru ಬನ್ನಿ, ನಮ್ಮ ಆಫೀಸಸ್ ಏನಾದರೂ ಇದೆಯೋ ವಿಸಿಟ್ ಮಾಡಿ, ಒಂದ್ಸಲ ನಮ್ಮ ಶಾಪ್ ನಮ್ಮ ಶೋರೂಮ್ ವಿಸಿಟ್ ಮಾಡಿ ನೋಡಿ, ನಮ್ಮೆಲ್ಲ ಪ್ರಾಡಕ್ಟ್ಸು ಮಾರ್ಕೆಟ್ಗೆ ನೀವೆಲ್ಲ ಕಂಪೇರ್ ಮಾಡ್ಕೊಳ್ಳಿ. ಕ್ವಾಲಿಟೀಸ್ ಆಗ್ಬೋದು, ಪ್ರೈಸಸ್ ಆಗ್ಬೋದು, ಅದ್ರ ಯೂಸಸ್ ಆಗ್ಬೋದು, ಎಲ್ಲ ಕೂಡ ನೀವು ಒಂದ್ಸಲ ಕಂಪೇರ್ ಮಾಡ್ಕೊಳ್ಳಿ. ಮತ್ತು ನೀವೇ ಆರಾಮಾಗಿ ಇದನ್ನು ಪಡ್ಕೊಳ್ಳೋದ್ರಿಂದ ನಿಮಗೆ ಭಾರತ ದೇಶದಾದ್ಯಂತ ನೋಡ್ಕೋಬೋದು. ಯಾರೂ ಲೈಫ್ ಟೈಮ್ ಫ್ರೀ ಸರ್ವಿಸನ್ನು ಪ್ರೊವೈಡ್ ಮಾಡೋದಿಲ್ಲ ಸರ್. ಅದು ಏನೋ ನಮ್ಮ NR corporation company ಕಡೆಯಿಂದ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಅದನ್ನು ಅದೇ ಪ್ರಕಾರವಾಗಿ ನಿಮ್ಮ ಲೋಕಲ್ ಏನಾದರೆ ನಿಮ್ಮ ತಾಲೂಕಲ್ಲಿ ನಾವು ಬ್ರಾಂಚಸನ್ನು ಪ್ರೊವೈಡ್ ಮಾಡ್ತೀವೋ ಅದಿನ್ನೂ ನಿಮಗೆ ಅತ್ಯುತ್ತಮವಾಗಿ ಯೂಸ್ ಆಗುತ್ತೆ. ಅದನ್ನು ನೀವು ಪಡ್ಕೋಬೇಕಂತೇಳಿ ನಾನು ನಿಮಗೆ ವಿನಂತಿ ಮಾಡ್ತೀನಿ ಸರ್.
ಓಕೆ ಸರ್, ಇಷ್ಟೊತ್ತು Krushi Geleya Channel ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು sir.
Thank you sir, thank you sir.